ಆದರೆ ಕಾನೂನನ್ನು ಮೀರಿ ಒಂದು ಇಂಡೋರಲ್ಲಿ ನಡೆಯುವಂಥ ಕಾರ್ಯಕ್ರಮವನ್ನು ರೆಸ್ಟ್ರಿಕ್ಟ್ ಮಾಡುವಂಥದ್ದು, ಇಲ್ಲದೇ ಇರುವಂಥ ಅಡ್ಡಿಗಳನ್ನ ತರುವಂಥದ್ದು, ಯಾರೋ ಕಂಪ್ಲೇಂಟ್ ಕೊಟ್ಟರು ಅಂತ ಅಂದ್ಬಿಟ್ಟು ಅದನ್ನು ಕನ್ಸಿಡರ್ ಮಾಡಿ ನನಗೆ ರೆಸ್ಟ್ರಿಕ್ಟ್ ಮಾಡುವಂಥದ್ದು, ಈ ಕೆಲಸವನ್ನು ನನ್ನ ಹತ್ರ ದಯವಿಟ್ಟು ಇಟ್ಕೋಬೇಡಿ. ಅದು ಮುಖ್ಯಮಂತ್ರಿನೇ ಇರಲಿ, ಗೃಹ ಮಂತ್ರಿನೇ ಇರಲಿ, ಸಮಾಜ ಕಲ್ಯಾಣ ಇಲಾಖೆ ಸಚಿವರಿರಲಿ, ಎದುರುಗಡೆ ಕೂತಾಗ ನಮ್ಮ ನ್ಯಾಯಕ್ಕೆ ಅವರು ಸರಿಯಾದ ಉತ್ತರ ಕೊಟ್ಟಿಲ್ಲ ಅಂದರೆ ಅವರನ್ನೇ ತರಾಟೆ ತೆಗೆದೇ ಬಿಡುವಂಥವ್ರಲ್ಲ ನಾವು. ಅಂಥದ್ರಲ್ಲಿ ನೀವು ಸುಮ್ಮನೆ ಇಲ್ಲಿ ಬಂದು ಇಲ್ಲದೆ ಇರುವಂತಹ ಏನೋ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳನ್ನ ನಮ್ಮ ಮೇಲೆ ಹೇರೋದಕ್ಕೆ ಪ್ರಯತ್ನ ಮಾಡಬೇಡಿ ಅನ್ನುವಂಥದ್ದು ಪೊಲೀಸ್ನವ್ರ ಮೂಲಕ ಹೇಳ್ತಾ ಇದ್ದೀನಿ. ಮತ್ತೆ ಪೊಲೀಸ್ನವ್ರಿಗೊಂದು ಮನವಿ ಮಾಡ್ತಾ ಇದ್ದೀನಿ, ಮುಂದೆ ಎಲ್ಲೂ ತೊಂದರೆ ಆಗಬಾರ್ದು ಅಂದರೆ ನೀವು ಮುಂದಿನ ಜಿಲ್ಲೆಗಳಿಗೆ ಈಗಲೇ ಒಂದು ಮೆಸೇಜನ್ನು ಪಾಸ್ ಮಾಡಿ. ಯಾವುದಾದ್ರೂ ಜಿಲ್ಲೆಗಳಲ್ಲಿ ಕಾನೂನುಬದ್ಧವಾದಂತಹ ಈ ನಮ್ಮ ಕಾರ್ಯಕ್ರಮನ ತಡೆಯೋದಕ್ಕೆ ಪ್ರಯತ್ನ ಪಟ್ಟರೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯಲ್ಲಿ ಕೂತಿರುವಂತಹ ನನ್ನೆಲ್ಲ ಸಹೋದರ ಹೋರಾಟಗಾರರು ನೂರಾರು ಜನ ಸಿ ಎಂ ಮನೆ ಮುಂದೆ ಹೋಗ್ತಾರೆ, ಬಹುಶಃ ಪ್ರಾಣತ್ಯಾಗ ಕೂಡ ಮಾಡ್ಬಿಡ್ತಾರೆ, ಹುಷಾರಾಗಿರಿ ಹೇಳ್ತಾ ಇದ್ದೀನಿ. ಮತ್ತೆ ಪೊಲೀಸ್ನವ್ರ ಬಗ್ಗೆ ಅಪಾರವಾದ ರೆಸ್ಪೆಕ್ಟ್ ಇಟ್ಕೊಂಡಿದ್ದೀನಿ ಇಲ್ಲಿವರೆಗೂ ಕೂಡ. ಯಾಕೆ ಅಂತಂದ್ರೆ ಈ ಪಾದಯಾತ್ರೆ ಪ್ರಾರಂಭ ಆದಂಥ ಸಂದರ್ಭದಿಂದ ಹಿಡಿದು ಬೆಂಗಳೂರು ತಲುಪೋವರೆಗೂ ಕೂಡ ಅವರು ನನಗೆ ಕೊಟ್ಟಿರೋ ಕೋಆಪರೇಷನ್ ಅಂದ್ರೆ ನಮ್ಮ ಟೀಮ್ಗೆ ಕೊಟ್ಟಿರುವಂಥ ಕೋಆಪರೇಷನ್ನ ನಾನು ಸತ್ರು ಮರೆಯೋಕ್ಕಾಗಲ್ಲ. ಎಂಥ ಕೋಆಪರೇಷನ್ ಮಾಡಿದ್ದಾರೆ ಅಂತಂದ್ರೆ ಪ್ರಾರಂಭ ಆದಾಗಲಿಂದ ಬೆಂಗಳೂರು ತಲುಪೋವರೆಗೂ ಕೂಡ ಹಿರಿಯೂರಲ್ಲಿ ಪಾಪ ಅವ್ರಿಗೆ ಗೊತ್ತಿಲ್ಲದೆ ಏನೋ ಒಂದು ಸಣ್ಣ ತಪ್ಪು ಮಾಡಿದ್ರು, ಹಾಗಾಗಿ ಅವರು ಆ ಪ್ರತಿರೋಧವನ್ನು ಎದುರಿಸಿದ್ರು, ಸಂಬಂಧಪಟ್ಟಂತ ಅಧಿಕಾರಿಗಳಿಂದ ಚೀಮಾರಿ ಹಾಕ್ಸ್ಕೊಂಡ್ರು. ಅದು ಬಿಟ್ಟರೆ ಹರಿಹರದಿಂದ ಬೆಂಗಳೂರು ತಲುಪೋವರೆಗೂ ಕೂಡ ನಮಗೆ ದಾರಿ ಮಧ್ಯೆ ಊಟಗಳನ್ನ ತಂದು ಕೊಟ್ಟಿದ್ದಾರೆ ಪೊಲೀಸ್ನವರು. ಅವ್ರ ಸ್ವಂತ ದುಡ್ಡಲ್ಲಿ ಮಜ್ಜಿಗೆ ನೀರು ತಗೊಂಬಂದು ಕೊಟ್ಟಿದ್ದಾರೆ, ಅವ್ರ ಸ್ವಂತ ದುಡ್ಡಲ್ಲಿ ಚಾಪೆಗಳು ತಂದು ಕೊಟ್ಟಿದ್ದಾರೆ, ಎಲ್ಲ ಮಲಗೋದಕ್ಕೆ ಜಾಗ ಇಲ್ಲದೆ ಇರೋ ಸಂದರ್ಭದಲ್ಲಿ. ಮತ್ತೆ ನೂರಾರು ಕಿಲೋಮೀಟರ್ ನಮ್ಮ ಜೊತೆ ನಡೆದಿದ್ದಾರೆ. ಅವರು ನನ್ನ ಶತ್ರುಗಳಲ್ಲ, ನನ್ನ ಅಣ್ಣ ತಮ್ಮಂದ್ರವರು. ಈ ಹೋರಾಟ ಮಾಡ್ತಾ ಇರೋದು ಕೇವಲ ಮಾದಿಗರಿಗೆ ಮಾತ್ರ ಒಳ ಮೀಸಲಾತಿ ಸಿಗ್ಲಿ ಅಂತಲ್ಲ, ಹೊಲೆಯ ಸಮುದಾಯಕ್ಕೂ ಒಳ ಮೀಸಲಾತಿ ಬೇಕು. ಅತಿ ಮುಖ್ಯವಾಗಿ ಎಂಬತ್ತ ಎಂಟು ಅಲೆಮಾರಿಗಳ ಸಮುದಾಯಕ್ಕೆ ಬೇಕಾಗಿರುವಂಥದ್ದು. ಅಲೆಮಾರಿ ಸಮುದಾಯ ಯಾವ ಸ್ಥಿತಿಯಲ್ಲಿ ಇವತ್ತು ಬದುಕ್ತಾ ಇದೆ ಅಂತಂದ್ರೆ ಅವ್ರ ಹತ್ರ ರೇಷನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಪ್ಯಾನ್ ಕಾರ್ಡ್ ಇಲ್ಲ, ಸ್ಕೂಲ್ಗಳು ಮುಖ ನೋಡಿಲ್ಲ, ಎಷ್ಟೋ ಜನ ಇನ್ನೂ ಬಸ್ ಹೆಂಗಿದೆ ಅಂತ ನೋಡಿಲ್ಲ, ಬೆಟ್ಟ ಗುಡ್ಡಗಳಲ್ಲಿ ಕಾಡುಗಳ ಮೇಲ್ಗಳಲ್ಲಿ ಅಲೆಮಾರಿ ಜೀವನ ಮಾಡ್ಕೊಂಡು ಬದುಕ್ತಾ ಇರುವಂಥವ್ರು. ಆ ಅಲೆಮಾರಿ ಸಮುದಾಯಕ್ಕೆ ಒಂದು ಪರ್ಸೆಂಟು ಎರಡು ಪರ್ಸೆಂಟ್ ರಿಸರ್ವೇಷನ್ ಸಿಕ್ಕಿದ್ರೆ ಮೀಸಲಾತಿ ಅನ್ನೋದು ಏನು ಅಂತನಾದ್ರೂ ಕೂಡ ಅದ್ರ ವಾಸನೆನಾದ್ರೂ ಗ್ರಹಿಸ್ತಾರೆ ಇವತ್ತು. ಆ ಸಮುದಾಯಗಳಿಗೋಸ್ಕರ ಮಾಡ್ತಾ ಇರೋದು ಇದು, ಕೇವಲ ಮಾದಿಗರಿಗೋಸ್ಕರ ಅಂತ ಅಲ್ಲ. ನಮಗ್ ಮಾತ್ರ ಆಗಿದ್ದಿದ್ರೆ ಯಾವತ್ತೂ ತಗೊಂಡ್ ಬಿಟ್ ಬಿಟ್ಬಿಡ್ತಿದ್ವಿ ಇದನ್ನ. ಇದರಿಂದ ಯಾರಿಗೂ ತೊಂದರೆ ಆಗುವಂಥದ್ದಲ್ಲ. ಅಪ್ಪ ಕೊಟ್ಟಂತ ಆಸ್ತಿಯನ್ನ ಮಕ್ಕಳು ಸಮಾನವಾಗಿ ಹಂಚ್ಕೊಂಡು ಹೊಟ್ಟೆ ತುಂಬ ಊಟ ಮಾಡೋಣ ಕಣ್ರಪ್ಪ, ಒಬ್ಬೊಬ್ಬರೇ ತಿಂದು ಅಜೀರ್ಣ ಮಾಡ್ಕೋಬೇಡಿ, ಅದು ನಮಗೂ ಬೇಕು ಅನ್ನುವಂಥದ್ದು ಕಾರಣ. ಮೂವತ್ತ ಆರು ಸಾವಿರ ಉದ್ಯೋಗಗಳು ತುಂಬಿಬಿಟ್ರೆ ನನ್ನ ಮಕ್ಕಳೇನು ಚಿಪ್ಪಿಡ್ಕೊಂಡು ಹೋಗ್ಬೇಕು ಎಲ್ಲಾದ್ರೂ? ಯಾರೋ ಭಿಕ್ಷೆ ಹೋಗ್ಬೇಕಾ? ಎಲ್ಲಿಗೆ ಹೋಗ್ಬೇಕು ಅವರು? ಇವತ್ತು ನೀವು ಅಂಕಿಅಂಶಗಳನ್ನ ತೆಗೆದು ನೋಡಿ, ಈ ಮೀಸಲು ಕ್ಷೇತ್ರಗಳಲ್ಲಿ, ಮೀಸಲು ಉದ್ಯೋಗಗಳಲ್ಲಿ, ಮೀಸಲು ಇರುವಂತಹ ವಿದ್ಯಾರ್ಥಿಗಳಲ್ಲಿ ನೀವು ಪಟ್ಟಿಗಳನ್ನ ಅಂಕಿಅಂಶಗಳನ್ನ ಕಲೆಕ್ಟ್ ಮಾಡಿ. ನೂರು ಎಸ್ ಐ ಪೋಸ್ಟ್ ಕರೆದ್ರೆ ಅದರಲ್ಲಿ ಹದಿನೈದು ರಿಸರ್ವ್ ಪೋಸ್ಟ್ಗಳಿತ್ತು ಅಂತಂದ್ರೆ ಒಬ್ಬ ಮಾದಿಗರನ್ನು ಸೆಲೆಕ್ಟ್ ಆಗಲ್ಲ, ಅದರಲ್ಲಿ ಒಬ್ಬ ಸೆಲೆಕ್ಟ್ ಆಗಲ್ಲ. ಮತ್ತೆ ಎಂಥದ್ದು ಸಾಮಾಜಿಕ ನ್ಯಾಯ? ಆರೋಗ್ಯ ಇಲಾಖೆಯಲ್ಲಿ, ಬಿ ಎಂ ಟಿ ಸಿಲಿ, ಕೆ ಎಸ್ ಆರ್ ಸಿಲಿ ಚೆಕ್ ಮಾಡ್ತಾ ಬನ್ನಿ, ಹುಡುಕಿದ್ರು ಸಿಗೋದಿಲ್ಲ. ಮತ್ತೆ ಏನದು ನ್ಯಾಯ ಅದು? ಇಡೀ ವಿಶ್ವವಿದ್ಯಾಲಯ Karnataka ದಲ್ಲಿರುವಂಥ ಎಲ್ಲ ವಿಶ್ವವಿದ್ಯಾಲಯಗಳು ನೋಡಿ, ಅದರಲ್ಲಿ ಒಂಬತ್ತು ವಿಶ್ವವಿದ್ಯಾನಿಲಯಗಳಲ್ಲಿ ಪರಿಶಿಷ್ಟ ಜಾತಿಯವರು ವಿ ಸಿಗಳಾಗಿದ್ದಾರೆ, ವೈಸ್ ಚಾನ್ಸಲರ್ಸ್ ಆಗಿದ್ದಾರೆ ಒಂಬತ್ತು ಒಂಬತ್ತು ಯೂನಿವರ್ಸಿಟಿಗಳಲ್ಲಿ. ಆ ಒಂಬತ್ತು ಯೂನಿವರ್ಸಿಟಿಯ ಪರಿಶಿಷ್ಟ ಜಾತಿಯ ವಿ ಸಿಗಳಲ್ಲಿ ಒಬ್ಬನು ಮಾದಿಗರು ಇಲ್ಲ. ಸಮಾಜ ಹೆಂಗಿತ್ತು ಅಂದ್ರೆ ನಮ್ದು, ನಾನು ಕೆಲವು ಸಾರಿ ಬೈದು ಬಿಡ್ತೀನಿ, ನನ್ನ ಸಮಾಜಕ್ಕೆ ನಾನೇ ಬೈಕೋತೀನಿ. ಬಹುಶಃ ಇಡೀ ಜಗತ್ತಿನಲ್ಲಿ ಮಾದಿಗರಷ್ಟು ಅಸಹಾಯಕರು ಹೇಡಿಗಳು ಬೇರೆ ಯಾರು ಇಲ್ವಾ ಅಂತ ಅನ್ಸ್ಬಿಡ್ತದೆ ನನಗೆ. ಸೊ ನನ್ನ ಸಮುದಾಯದನ್ನ ಆ ಭಿಕ್ಷಾಟನೆಯಿಂದ ಕಾಪಾಡಬೇಕು ಅಂದ್ರೆ ನಾವು ಸರ್ಕಾರಕ್ಕೆ ಸವಾಲು ಹಾಕ್ಲೇಬೇಕು. ಸವಾಲು ಹಾಕಿದ್ದಕ್ಕೆ ಏನಾಯ್ತು, ಇಮಿಡಿಯೇಟ್ ಎಫೆಕ್ಟ್, ನಾವು ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ ಅಂತ ಸ್ಟಾಪ್ ಮಾಡಿದ್ರು. ಇದಕ್ಕಿಂತ ಗೆಲುವು ಇನ್ನೇನು ಬೇಕು ನಮಗೆ? ಇದೇ ದೊಡ್ಡ ಗೆಲುವು. ನಾಲ್ಕು ದಿವಸ ಆಗಿತ್ತು ನಮ್ಮ ಪಾದಯಾತ್ರೆ ಶುರು ಮಾಡಿ, ಸರ್ಕಾರದ ಅಧಿಕೃತ ಘೋಷಣೆ, ನಾವು ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ. ಇದು ಈ ಸಮುದಾಯಕ್ಕೆ ಇರುವಂಥ ತಾಕತ್ತಿದು. ಇದು ನಾವು ಮಾಡದೆ ನೀವು ಮಾಡದೆ ಅಲ್ಲ, ನಮ್ಮೆಲ್ಲರ ಒಟ್ಟು ಬೆಂಬಲದಿಂದ ಆದಂಥದ್ದು. ಮೂರು ತಿಂಗಳು ಕೆ ಎಚ್ ಮುನಿಯಪ್ಪನವ್ರು ಕೇಳಿದ್ರು, ಈಗ ಒಂದು ವಾರಕ್ಕೆ ಬಂತು. ಇದು ಹೋರಾಟದ ಶಕ್ತಿ ಇದು. ಸೊ ಒಂದು ವಾರ, ಈ ಒಂದು ವಾರದಲ್ಲಿ ಅವ್ರು ಮತ್ತೆ ಇವತ್ತು ಪೇಪರ್ ನೋಟಿಫಿಕೇಶನ್ ನೋಡುವಾಗ ಜಾರಿ ಅಂತ ಹೇಳಿಲ್ಲ. ಒಂದು ವಾರದಲ್ಲಿ ನಾವು ನಾಗಮೋಹನ್ ದಾಸ್ ಅವರ ವರದಿಯನ್ನ, ಮಧ್ಯಂತರ ವರದಿಯನ್ನ ಪಡಿತೀವಿ, ಆಮೇಲೆ ಅದ್ರ ಮೇಲೆ ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ಇರುವಂಥ ಲೋಪಗಳಿರುವಂತ ನೋಡ್ತೀವಿ, ಅದನ್ನ ಕ್ಯಾಬಿನೆಟ್ಗೆ ಇಡ್ತೀವಿ, ಅದಾದ್ಮೇಲೆ ವಿಧಾನ ಪರಿಷತ್ ವಿಧಾನಸಭೆಗೆ ಎತ್ಕೊಂತೀವಿ. ಇಷ್ಟು ಕತೆ. ಅದನ್ನ ಜಾರಿ ಮಾಡೋದಕ್ಕೆ ಬೇಕಾಗಿರುವಂತಹ ಇದೆಲ್ಲ ಪ್ರೊಸೀಜರ್ ಹೌದು, ತರಾತುರಿಯಲ್ಲಿ ಬೇಗ ತಗೊಂಡು ಮಾಡ್ಬೇಕಲ್ವಾ? ಅದನ್ನ ಮಾಡಿ ಮಾಡೋವರೆಗೂ ಮತ್ತೆ ನಾವು ಮನೆಗಳಿಗೆ ತಲುಪೋದಿಲ್ಲ. ನೀವು ಒಂದು ವಾರ ಕೇಳಿದಿರಿ, ನಾವು ಹನ್ನೆರಡು ದಿವಸ ಟೈಮ್ ಕೊಡೋಣ, ಎಕ್ಸ್ಟ್ರಾ ಐದು ದಿವಸ. ಏಪ್ರಿಲ್ ಐದನೇ ತಾರೀಕು ಬಾಬು ಜಗಜೀವನ್ ರಾಮ್ರವರ ಜಯಂತಿ. ನೀವು ಜಗಜೀವನ್ ರಾಮ್ ಜಯಂತಿಯನ್ನ ಅದ್ದೂರಿಯಾಗಿ ತುಂಬಾ ಚೆನ್ನಾಗಿ ಮಾಡಿ ಆರ್ಡರ್ನ ತಗೊಂಬಂದು, ಒಳ ಮೀಸಲಾತಿ ಜಾರಿಯ ಆರ್ಡರ್ನ ತಗೊಂಬಂದು ಫ್ರೀಡಂ ಪಾರ್ಕ್ನಲ್ಲಿರುವಂಥ ನಮ್ಗೆಲ್ರಿಗೂ ಕೊಟ್ಟು ಸಿಹಿನ ಕೊಡಿ. ಅದೇ ನಮಗೆ ಸಿಹಿ. ನಾವು ನಿಮಗೆ ಹಾರ ಹಾಕಿ ಸನ್ಮಾನಿಸಿ ಮನೆಗೆ ಕಳಿಸ್ತೀವಿ. ಒಂದು ವೇಳೆ ಜಗಜೀವನ್ ರಾಮ್ರವರ ಜಯಂತಿ ದಿವಸ ಕೂಡ ಅಷ್ಟರೊಳಗಡೆ ಕೂಡ ನೀವು ಆರ್ಡರ್ ಮಾಡಿಲ್ಲ, ಒಳ ಮೀಸಲಾತಿ ಜಾರಿ ತಂದಿಲ್ಲ ಅಂತಂದ್ರೆ ಮುಂದಿನ ಉಗ್ರ ಕ್ರಮಗಳನ್ನ ನೀವು ನೋಡಲೇಬೇಕಾಗ್ತದೆ ಅನ್ನೋ ಎಚ್ಚರಿಕೆ ತಗೊಂಡು ನಾನು ಇವತ್ತು ಬೀದರ್ ಬಂದಿರೋದು. ಸ್ನೇಹಿತರೆ, ಈಗ ಇಲ್ಲಿಗೆ ಬಂದಂಥ ನಂತರದಲ್ಲಿ ನಾನು ತಿಳಿದೇನು ಅಂತಂದ್ರೆ, ನಮ್ಮ ಈ ಕಾರ್ಯಕ್ರಮಕ್ಕೆ ಪೊಲೀಸ್ನವರು ಅಡ್ಡಿಪಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ, ಒಂದಷ್ಟು ಜನರನ್ನ ಹೊರಗಡೆ ಕಳಿಸುವಂಥ ಕೆಲಸ ಮಾಡಿದ್ದಾರೆ, ಈ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ. ಇದು ಬಹುಶಃ ಸಂಜೆಗೆ ನನಗೆ ಗೊತ್ತಾಗಿದ್ದಿದ್ರೆ ಇದು ಬೇರೆನೇ ರೂಪ ತಗೊಳ್ತಾ ಇತ್ತು. ಬಹುಶಃ ನಾವು ರೋಡಲ್ಲಿ ಕೂತಿರ್ತಿದ್ವಿ, ಅದರ ಪರಿಣಾಮವನ್ನು ಪೊಲೀಸ್ನವರು ಎದುರಿಸಬೇಕಾಗ್ತಿತ್ತು. ಸೊ ಇಲ್ಲಿ ಬಂದ ಕೂಡಲೇ ಗೊತ್ತಾಗಿದ್ದ ಕೂಡಲೇ ನಿಮ್ಮೆಲ್ಲರಿಗೂ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ, ನನಗೆ ಗೊತ್ತಾಯಿತು. ಇಮಿಡಿಯೇಟು ಮುಖ್ಯಮಂತ್ರಿಗಳ ಕಚೇರಿಗೆ ನಮ್ಗೆ ಸಂಪರ್ಕ ಇರುವಂಥ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಈಗ ಜಸ್ಟ್ ಮಾತಾಡಿದೆ, ಕೂತದಂಥ ಪೊಲೀಸ್ನವರು ಹೊರಗಡೆ ಹೋದರು. ನಾವು ಹೇಳೋದು ಅವರು ಇಲ್ಲಿ ಕೂತ್ಕೋಬಾರ್ದು ಅಂತ ಅಲ್ಲ, ಇಲ್ಲಿ ಕೂತ್ಕೊಳ್ಳಿ, ಇಲ್ಲಿ ನಡೆಯುವಂಥದ್ದೆಲ್ಲ ತಗೊಳ್ಳಿ, ನೋಡಿ ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದೀವಿ, ಇಲ್ಲಿ ಮಾತಾಡ್ತಾರಂಥ ಮಾತು ಲೈವಲ್ಲಿ ಇಡೀ ದೇಶ ನೋಡ್ತಾ ಇದೆ, ನೀವೇನು ಕೇಳಬಾರ್ದು, ನಿಮ್ಮ ಕಿವಿಗೆ ನತ್ತಿ ಇಟ್ಕೊಳ್ಳಿ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಕಾನೂನನ್ನು ಮೀರಿ ಒಂದು ಇಂಡೋರಲ್ಲಿ ನಡೆಯುವಂಥ ಕಾರ್ಯಕ್ರಮವನ್ನು ರೆಸ್ಟ್ರಿಕ್ಟ್ ಮಾಡುವಂಥದ್ದು, ಇಲ್ಲದೇ ಇರುವಂಥ ಅಡ್ಡಿಗಳನ್ನ ತರುವಂಥದ್ದು, ಯಾರೋ ಕಂಪ್ಲೇಂಟ್ ಕೊಟ್ಟರು ಅಂತ ಅಂದ್ಬಿಟ್ಟು ಅದನ್ನು ಕನ್ಸಿಡರ್ ಮಾಡಿ ನನಗೆ ರೆಸ್ಟ್ರಿಕ್ಟ್ ಮಾಡುವಂಥದ್ದು, ಈ ಕೆಲಸವನ್ನು ನನ್ನ ಹತ್ರ ದಯವಿಟ್ಟು ಇಟ್ಕೋಬೇಡಿ. ಅದು ಮುಖ್ಯಮಂತ್ರಿನೇ ಇರಲಿ, ಗೃಹ ಮಂತ್ರಿನೇ ಇರಲಿ, ಸಮಾಜ ಕಲ್ಯಾಣ ಇಲಾಖೆ ಸಚಿವರಿರಲಿ, ಎದುರುಗಡೆ ಕೂತಾಗ ನಮ್ಮ ನ್ಯಾಯಕ್ಕೆ ಅವರು ಸರಿಯಾದ ಉತ್ತರ ಕೊಟ್ಟಿಲ್ಲ ಅಂದರೆ ಅವರನ್ನೇ ತರಾಟೆ ತೆಗೆದೇ ಬಿಡುವಂಥವ್ರಲ್ಲ ನಾವು.
ಅಂಥದ್ರಲ್ಲಿ ನೀವು ಸುಮ್ಮನೆ ಇಲ್ಲಿ ಬಂದು ಇಲ್ಲದೆ ಇರುವಂತಹ ಏನೋ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳನ್ನ ನಮ್ಮ ಮೇಲೆ ಹೇರೋದಕ್ಕೆ ಪ್ರಯತ್ನ ಮಾಡಬೇಡಿ ಅನ್ನುವಂಥದ್ದು ಪೊಲೀಸ್ನವ್ರ ಮೂಲಕ ಹೇಳ್ತಾ ಇದ್ದೀನಿ. ಮತ್ತೆ ಪೊಲೀಸ್ನವ್ರಿಗೊಂದು ಮನವಿ ಮಾಡ್ತಾ ಇದ್ದೀನಿ, ಮುಂದೆ ಎಲ್ಲೂ ತೊಂದರೆ ಆಗಬಾರ್ದು ಅಂದ್ರೆ ನೀವು ಮುಂದಿನ ಜಿಲ್ಲೆಗಳಿಗೆ ಈಗಲೇ ಒಂದು ಮೆಸೇಜನ್ನು ಪಾಸ್ ಮಾಡಿ. ಯಾವುದಾದ್ರೂ ಜಿಲ್ಲೆಗಳಲ್ಲಿ ಕಾನೂನುಬದ್ಧವಾದಂತಹ ಈ ನಮ್ಮ ಕಾರ್ಯಕ್ರಮನ ತಡೆಯೋದಕ್ಕೆ ಪ್ರಯತ್ನ ಪಟ್ಟರೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯಲ್ಲಿ ಕೂತಿರುವಂತಹ ನನ್ನೆಲ್ಲ ಸಹೋದರ ಹೋರಾಟಗಾರರು ನೂರಾರು ಜನ ಸಿ ಎಂ ಮನೆ ಮುಂದೆ ಹೋಗ್ತಾರೆ, ಬಹುಶಃ ಪ್ರಾಣತ್ಯಾಗ ಕೂಡ ಮಾಡ್ಬಿಡ್ತಾರೆ. ಹುಷಾರಾಗಿರಿ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ನಾವು ಈ ಹೋರಾಟ ಪ್ರಾರಂಭ ಮಾಡುವಾಗ ಕೊಟ್ಟಿರೋ ಮಾತೇನೆ, ನಾವು ಒಳ ಮೀಸಲಾತಿ ಆರ್ಡರ್ನ ತಗೊಂಡು ಮನೆಗೆ ಬರ್ತೀವಿ, ಇಲ್ಲ ಅಂತಂದ್ರೆ ನಮ್ಮ ಹೆಣಗಳನ್ನ ವಿಧಾನಸೌಧಕ್ಕೆ ಕಳಿಸ್ತೀವಿ ಅಂತ. ಇದೇ ವಾರ್ನಿಂಗನ್ನು ಮುಖ್ಯಮಂತ್ರಿ ಕೊಟ್ಟಿದ್ದೀವಿ, ಇದೇ ವಾರ್ನಿಂಗ ವಾರ್ನಿಂಗ್ ಮುಖ್ಯಮಂತ್ರಿ ಕೊಟ್ಟಿದ್ದೀವಿ, ಇದೇ ವಾರ್ನಿಂಗನ್ನು ರಾಜ್ಯಪಾಲರಲ್ಲಿ ಹೇಳ್ಕೊಂಡಿದ್ದೀವಿ, ಇದೇ ವಾರ್ನಿಂಗನ್ನು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಹೇಳಿದ್ದೀವಿ, ಇದೇ ವಾರ್ನಿಂಗನ್ನು ನಮ್ಮ ಸಮುದಾಯದ ಆರ್ ಬಿ ತಿಮ್ಮಾಪುರ್ಗೂ ಹೇಳಿದ್ದೀವಿ, ಕೆ ಎಚ್ ಮುನಿಯಪ್ಪನ್ಗೂ ಹೇಳಿದ್ದೀವಿ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಈ ಸಮಾಜವನ್ನು ಬಲಿ ಕೊಡಬೇಡಿ, ನಾವು ಮನಸ್ಸು ಮಾಡಿದ್ರೆ ನಮ್ಮ ಹೆಣ ನಿಮ್ಮ ಮನೆ ಕಳಿಸ್ತೀವಿ ಅಂತ ಹೇಳಿ ಬಂದಿದ್ದೀವಿ. ನಮ್ಮ ಹತ್ರ ಯಾವುದೇ ರೀತಿಯ ಭಯಕ್ಕೆ ಆಸ್ಪದವೇ ಇಲ್ಲ, ನಮ್ಮನ್ನು ಭಯಪಡಿಸೋಕೆ ದಯವಿಟ್ಟು ಬರಬೇಡಿ ಯಾರು ಕೂಡ. ನಾವು ಕಾನೂನುಬದ್ಧವಾಗಿದ್ದೀವಿ. ನಾವು ಯಾವ ಕ್ಷಣದಲ್ಲಿ ಕಾನೂನನ್ನು ಮೀರ್ತೀವಲ್ಲ ಅವಾಗ ನಾವು ನಾವೇ ತಲೆ ತಗ್ಸಿ ನಿಲ್ತೀವಿ. ಸುಮ್ಮ ಸುಮ್ಮನೆ ಇಲ್ಲದೆ ಇರುವಂಥ ಒತ್ತಾಯಗಳನ್ನ ನಮ್ಮ ಮೇಲೆ ತರುವಂಥ ಕೆಲಸವನ್ನು ಮಾಡಬೇಡಿ. ಮತ್ತೆ ಪೊಲೀಸ್ನವ್ರ ಬಗ್ಗೆ ಅಪಾರವಾದ ರೆಸ್ಪೆಕ್ಟ್ ಇಟ್ಕೊಂಡಿದ್ದೀನಿ ಇಲ್ಲಿವರೆಗೂ ಕೂಡ. ಯಾಕೆ ಅಂತಂದ್ರೆ ಈ ಪಾದಯಾತ್ರೆ ಪ್ರಾರಂಭ ಆದಂಥ ಸಂದರ್ಭದಿಂದ ಹಿಡಿದು ಬೆಂಗಳೂರು ತಲುಪೋವರೆಗೂ ಕೂಡ ಅವರು ನನಗೆ ಕೊಟ್ಟಿರೋ ಕೋಆಪರೇಷನ್ ಅಂದ್ರೆ ನಮ್ಮ ಟೀಮ್ಗೆ ಕೊಟ್ಟಿರುವಂಥ ಕೋಆಪರೇಷನ್ನ ನಾನು ಸತ್ರು ಮರೆಯೋಕ್ಕಾಗಲ್ಲ. ಎಂಥ ಕೋಆಪರೇಷನ್ ಮಾಡಿದ್ದಾರೆ ಅಂತಂದ್ರೆ ಪ್ರಾರಂಭ ಆದಾಗಲಿಂದ ಬೆಂಗಳೂರು ತಲುಪೋವರೆಗೂ ಕೂಡ ಹಿರಿಯೂರಲ್ಲಿ ಪಾಪ ಅವ್ರು ಗೊತ್ತಿಲ್ಲದೆ ಏನೋ ಒಂದು ಸಣ್ಣ ತಪ್ಪು ಮಾಡಿದ್ರು, ಹಾಗಾಗಿ ಅವರು ಆ ಪ್ರತಿರೋಧವನ್ನು ಎದುರಿಸಿದ್ರು, ಸಂಬಂಧಪಟ್ಟದ ಅಧಿಕಾರಿಗಳಿಂದ ಚೀಮಾರಿ ಹಾಕ್ಸ್ಕೊಂಡ್ರು. ಅದು ಬಿಟ್ಟರೆ ಹರಿಹರದಿಂದ ಬೆಂಗಳೂರು ತಲುಪೋವರೆಗೂ ಕೂಡ ನಮಗೆ ದಾರಿ ಮಧ್ಯೆ ಊಟಗಳನ್ನ ತಂದು ಕೊಟ್ಟಿದ್ದಾರೆ ಪೊಲೀಸ್ನವರು. ಅವ್ರ ಸ್ವಂತ ದುಡ್ಡಲ್ಲಿ ಮಜ್ಜಿಗೆ ನೀರು ತಗೊಂಬಂದು ಕೊಟ್ಟಿದ್ದಾರೆ, ಅವ್ರ ಸ್ವಂತ ದುಡ್ಡಲ್ಲಿ ಚಾಪೆಗಳು ತಂದು ಕೊಟ್ಟಿದ್ದಾರೆ, ಎಲ್ಲ ಮಲಗೋದಕ್ಕೆ ಜಾಗ ಇಲ್ಲದೆ ಇರೋ ಸಂದರ್ಭದಲ್ಲಿ. ಮತ್ತೆ ನೂರಾರು ಕಿಲೋಮೀಟರ್ ನಮ್ಮ ಜೊತೆ ನಡೆದಿದ್ದಾರೆ. ಅವರು ನನ್ನ ಶತ್ರುಗಳಲ್ಲ, ನನ್ನ ಅಣ್ಣ ತಮ್ಮಂದ್ರವರು. ಮತ್ತೆ ನಿಮಗೋಸ್ಕರನೇ ಈ ಹೋರಾಟ, ನಿಮ್ಗೆ ಅರ್ಥ ಮಾಡ್ಸೋದಕ್ಕೋಸ್ಕರ ಹೇಳ್ತೀನಿ. ಬಡ್ತಿ ಮೀಸಲಾತಿ ಜಾರಿ ಆಗಿದ ತಕ್ಷಣವೇ, ಒಳ ಮೀಸಲಾತಿ ಏನು ಸಾರಿ ಒಳ ಮೀಸಲಾತಿ ಜಾರಿ ಆಗಿದ ತಕ್ಷಣವೇ ನಿಮ್ಮ ಪೆಂಡಿಂಗ್ ಇರುವಂಥ ಬಡ್ತಿ ಮೀಸಲಾತಿ ಚಾಲನೆ ಸಿಗುತ್ತೆ. ಪೊಲೀಸ್ ಇಲಾಖೆಯವರಿಗೆ ಹೇಳ್ತಾ ಇದ್ದೀನಿ, ಹಲವಾರು ವರ್ಷಗಳಿಂದ ಪಿ ಸಿಗಳಾಗಿ ಕೆಲಸ ಮಾಡ್ತಾ ಇರುವಂತಹ ನನ್ನ ಪ್ರೀತಿಯ ಪೊಲೀಸ್ನವರೇ, ನೀವು ಈ ಒಳ ಮೀಸಲಾತಿ ಜಾರಿ ಆದ ಕೂಡಲೇ ಬಡ್ತಿ ಮೀಸಲಾತಿಗೆ ಅದು ಅಪ್ಲೈ ಆಗುತ್ತೆ. ಕೇವಲ ಐದಾರು ವರ್ಷಗಳಲ್ಲಿ ಒಬ್ಬ ಪಿ ಸಿ ಎಸ್ ಐ ಲೆವೆಲ್ಗೆ ಬರ್ತೀರಿ. ಸೊ ನಿಮ್ಗೋಸ್ಕರ ಮಾಡ್ತಾ ಇರೋ ಹೋರಾಟ ಇದು, ನೀವು ಅರ್ಥ ಮಾಡ್ಕೋಬೇಕಿದು. ಅದೇ ರೀತಿಯಾದಂಥ ಎಲ್ಲ ಸರ್ಕಾರಿ ನೌಕರಿಗೂ ಇದು ಅಪ್ಲೈ ಆಗ್ತದೆ. ಇದು ಒಳ ಮೀಸಲಾತಿ ಜಾರಿ ಆಯ್ತು ಅಂತಂದ್ರೆ ಇಮಿಡಿಯೇಟ್ ಎಫೆಕ್ಟ್ ಒಂದು ಮೂರು ತಿಂಗಳೊಳಗಡೆ ನಿಮಗೆ ಪ್ರಮೋಷನ್ ಆಗ್ತದೆ, ಇನ್ನೊಂದು ಮೂರು ವರ್ಷದೊಳಗಡೆ ನಿಮ್ಮ ಉನ್ನತ ಅಧಿಕಾರ ಸಿಗ್ತದೆ, ಒಂದು ಐದತ್ತು ವರ್ಷ ಕಳೆಯುವಷ್ಟೊತ್ತಿಗೆ ಬಹಳ ದೊಡ್ಡ ಮಟ್ಟದ ಅಧಿಕಾರಸ್ಥರಿಗೆ ತಲುಪ್ತೀರಿ. ಇದು ಈ ಸಮಾಜದ ಕೂಲಿ ಕಾರ್ಮಿಕರಿಗಲ್ಲ, ಇದು ಅವ್ರಿಗೇನು ಪಾಪ ಪ್ರಯೋಜನ ಇಲ್ಲ. ವಿದ್ಯಾರ್ಥಿಗಳಿಗೆ, ಯೂನಿವರ್ಸಿಟಿಗಳಲ್ಲಿರುವಂಥ ವಿದ್ಯಾರ್ಥಿಗಳಿಗೆ, ಮತ್ತೆ ಅಸಿಸ್ಟೆಂಟ್ ಪ್ರೊಫೆಸರ್ಗಳಾಗಿ ಅರೆಕಾಲಿಕ ವೃತ್ತಿನಲ್ಲಿ ಕೆಲಸ ಮಾಡ್ತಾ ಇರುವಂಥ ಏನು ಸರ್ಕಾರಿ ನೌಕರಿರಲ್ಲ ಅವರಿಗೆ, ಮತ್ತೆ ಬಡ್ತಿ ತಗೋಬೇಕಾಗಿರುವಂಥದ್ದು ಪೊಲೀಸ್ ಇದು ಡಿಪಾರ್ಟ್ಮೆಂಟಿನ ಪೊಲೀಸ್ನವ್ರಿಗೆ, ಮತ್ತೆ ಸ ರೆವಿನ್ಯೂ ಡಿಪಾರ್ಟ್ಮೆಂಟು, ಆರೋಗ್ಯ ಇಲಾಖೆ, ಪಿ ಡಬ್ಲ್ಯೂ ಎಲ್ಲ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ನೌಕರರಿಗೆ ಇದರಿಂದ ಅನುಕೂಲ ಆಗುವಂಥದ್ದು. ಹಾಗಾಗಿ ವಿತ್ ರೆಸ್ಪೆಕ್ಟ್ ನಾವು ತುಂಬ ಇದು ಕಾನೂನುಬದ್ಧವಾಗಿ ಮಾಡ್ತಾ ಇದ್ದೀವಿ. ನೀವೀಗ ಇಲ್ಲಿ ನನಗೆ ನನ್ನ ಪ್ರಾರ್ಥನೆ ಏನು ಅಂತಂದ್ರೆ, ಯಾರು ದೂರು ಕೊಟ್ರಲ್ಲ ಅವ್ರನ್ನ ತುಂಬಾ ಗೌರವದಿಂದ ಇಲ್ಲಿ ಕರಿಬೇಕಿತ್ತು. ಅವ್ರಿಗೆ ತುಂಬಾ ತಪ್ಪು ಕಲ್ಪನೆಗಳಿದ್ದಾವೆ, ಅವ್ರಿಗೆ ಅರ್ಥ ಮಾಡಿಸ್ಬೇಕಿತ್ತು. ನಾವು ಅವ್ರಿಗೆ ಹೇಳ್ತಿದ್ದೆ, ಅವರು ನಮ್ಮ ಅಣ್ಣ ತಮ್ಮಂದ್ರೆ, ಅಣ್ಣದಿರಾ ಈ ಹೋರಾಟ ಮಾಡ್ತಾ ಇರೋದು ಕೇವಲ ಮಾದಿಗರಿಗೆ ಮಾತ್ರ ಒಳ ಮೀಸಲಾತಿ ಸಿಗ್ಲಿ ಅಂತಲ್ಲ, ವಲಯ ಸಮುದಾಯಕ್ಕೂ ಒಳ ಮೀಸಲಾತಿ ಬೇಕು. ಅತಿ ಮುಖ್ಯವಾಗಿ ಎಂಬತ್ತ ಎಂಟು ಅಲೆಮಾರಿಗಳ ಸಮುದಾಯಕ್ಕೆ ಬೇಕಾಗಿರುವಂಥದ್ದು. ಅಲೆಮಾರಿ ಸಮುದಾಯ ಯಾವ ಸ್ಥಿತಿಯಲ್ಲಿ ಇವತ್ತು ಬದುಕ್ತಾ ಇದೆ ಅಂತಂದ್ರೆ, ಅವ್ರ ಹತ್ರ ರೇಷನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಪ್ಯಾನ್ ಕಾರ್ಡ್ ಇಲ್ಲ, ಸ್ಕೂಲ್ಗಳು ಮುಖ ನೋಡಿಲ್ಲ, ಎಷ್ಟೋ ಜನ ಇನ್ನೂ ಬಸ್ ಹೆಂಗಿದೆ ಅಂತ ನೋಡಿಲ್ಲ, ಬೆಟ್ಟ ಗುಡ್ಡಗಳಲ್ಲಿ ಕಾಡುಗಳ ಮೇಲ್ಗಳಲ್ಲಿ ಅಲೆಮಾರಿ ಜೀವನ ಮಾಡ್ಕೊಂಡು ಬದುಕ್ತಾ ಇರುವಂಥವ್ರು. ಆ ಅಲೆಮಾರಿ ಸಮುದಾಯಕ್ಕೆ ಒಂದು ಪರ್ಸೆಂಟು ಎರಡು ಪರ್ಸೆಂಟ್ ರಿಸರ್ವೇಷನ್ ಸಿಕ್ಕಿದ್ರೆ ಮೀಸಲಾತಿ ಅನ್ನೋದು ಏನು ಅಂತನಾದ್ರೂ ಕೂಡ ಅದ್ರ ವಾಸನೆನಾದ್ರೂ ಗ್ರಹಿಸ್ತಾರೆ. ಇವತ್ತು ಆ ಸಮುದಾಯಗಳಿಗೋಸ್ಕರ ಮಾಡ್ತಾ ಇರೋದು ಇದು, ಕೇವಲ ಮಾದಿಗರಿಗೋಸ್ಕರ ಅಂತ ಅಲ್ಲ. ನಮಗ್ ಮಾತ್ರ ಆಗಿದ್ದಿದ್ರೆ ಯಾವತ್ತೂ ತಗೊಂಡ್ ಬಿಟ್ ಬಿಟ್ಬಿಟ್ಟಿರ್ತಿದ್ವಿ ಇದನ್ನ. ಇದರಿಂದ ಯಾರಿಗೂ ತೊಂದರೆ ಆಗುವಂಥದ್ದಲ್ಲ. ಅಪ್ಪ ಕೊಟ್ಟಂತ ಆಸ್ತಿಯನ್ನ ಮಕ್ಕಳು ಸಮಾನವಾಗಿ ಹಂಚ್ಕೊಂಡು ಹೊಟ್ಟೆ ತುಂಬ ಊಟ ಮಾಡೋಣ ಕಣ್ರಪ್ಪ, ಒಬ್ಬೊಬ್ಬರೇ ತಿಂದು ಅಜೀರ್ಣ ಮಾಡ್ಕೋಬೇಡಿ, ಅದು ನಮಗೂ ಬೇಕು ಅನ್ನುವಂಥದ್ದು ಕಾರಣ. ಆ ಕಾರಣಕ್ಕೆ ಮೂವತ್ತ ಐದು ವರ್ಷಗಳಿಂದ ಜೀವವನ್ನ ತೆತ್ತಿರುವಂಥ ಸಮುದಾಯ ಇದು. ಆ ಕಾರಣಕ್ಕೆ ಮೂವತ್ತೈದು ವರ್ಷಗಳಿಂದ ಜೀವನಗಳನ್ನು ಹಾಳು ಮಾಡ್ಕೊಂಡಂಥ ಸಮುದಾಯ ಇದು. ಅದೇ ಕಾರಣಕ್ಕೆ ಬೆಳಗಾವಿನಲ್ಲೋ ಏನು ಸುವರ್ಣಸೌಧದಲ್ಲೋ ಬೆಂಗಳೂರಿನಲ್ಲೋ ಪೊಲೀಸರು ಲಾಠಿ ಏಟು ಬೂಟ್ ನೆಟ್ ತಿಂದು ಕೈ ಕಾಲುಗಳನ್ನ ಮುರ್ಕೊಂಡು ರಕ್ತ ಹರಿಸ್ಕೊಂಡು ಜೀವ ಕೊಟ್ಟರ ಸಮುದಾಯ ಇದು. ಇಲ್ಲಿವರೆಗೂ ನಮ್ಮ ಹಕ್ಕಿಗೋಸ್ಕರ ಯಾರ ಮೇಲೋ ದೂಷಣೆ ಮಾಡಿದ್ದಾಗ್ಲಿ, ನಮ್ಮ ಹಕ್ಕಿಗೋಸ್ಕರ ಯಾರ ಮೇಲೋ ದಾಳಿ ಮಾಡಿದ್ದಾಗ್ಲಿ, ನಮ್ಮ ಹಕ್ಕಿಗೋಸ್ಕರ ಯಾರ್ದೋ ಜೀವ ತಿಂದಿದ್ದಾಗ್ಲಿ ನಡೆದಿಲ್ಲ ಇಷ್ಟು ವರ್ಷಗಳಲ್ಲಿ. ಇದನ್ನ ದಯಮಾಡಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮತ್ತು ಎಲ್ಲ ನಾಗರಿಕ ಸಮಾಜ ಅರ್ಥ ಮಾಡ್ಕೋಬೇಕಾಗಿರೋದು. ಈ ಸರ್ಕಾರಕ್ಕೆ ನಾವು ಹೇಳ್ತಾ ಇರೋದೇನು ಅಂತಂದ್ರೆ, ನಿಮ್ಮ ನಾಟಕಗಳನ್ನ ಬಂದ್ ಮಾಡಿ. ನಾನು ಪೊಲೀಸರು ತಿಳಿಸ್ತಾ ಇದ್ದೀನಿ, ಸರ್ಕಾರ ಕೇಳಿ, ಇದು ಯಾವುದೇ ಸಮುದಾಯದ ವಿರುದ್ಧವಾಗಿ ಮಾಡ್ತಾ ಇರೋಂಥ ಹೋರಾಟ ಅಲ್ಲ. ನಮ್ಮ ಬದುಕಿಗಾಗಿ, ನಮ್ಮ ಹಸಿವಿಗಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಮಾಡ್ತಾ ಇರೋಂಥ ಹೋರಾಟ. ಮೂವತ್ತ ಐದು ವರ್ಷಗಳಿಂದ ಎಲ್ಲಾ ಪಕ್ಷದ ಸರ್ಕಾರಗಳು ನಮಗೆ ವಂಚನೆಯನ್ನ ಮಾಡ್ಕೊಂಡು ಬಂದಿದ್ದಾವೆ. ಇನ್ನೆಷ್ಟು ದಿವಸ ವಂಚನೆ ಮಾಡ್ತೀರಿ? ಈ ಹಿಂದೆ ಆದ್ರೆ ಸ್ವಲ್ಪ ಸಮಸ್ಯೆ ಇತ್ತು. ಏನು ಅಂತಂದ್ರೆ, ಇದು ಕೋರ್ಟಲ್ಲಿ ಪೆಂಡಿಂಗ್ ಇತ್ತು ಕೇಸು, ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕಿತ್ತು, ಅಲ್ಲಿ ಟೂ ಥರ್ಡ್ ಮೆಜಾರಿಟಿಯಲ್ಲಿ ಅಪ್ರೂವ್ ಆಗ್ಬೇಕಿತ್ತು. ಇವತ್ತಿನ ಪರಿಸ್ಥಿತಿ ಕೋರ್ಟ್ ಆರ್ಡರ್ ಬಂದ್ಮೇಲೆ ಸತ್ಯ ನಮ್ಗೆ ಅರ್ಥ ಆಗಿದೆ. ಟೂ ಥರ್ಡ್ ಮೆಜಾರಿಟಿಯಲ್ಲಿ ಯಾವತ್ತೂ ಕೂಡ ಆಗ್ತಾನೆ ಇರಲಿಲ್ಲ, ಇನ್ನು ನೂರು ವರ್ಷ ಹೋದ್ರೂ ಆಗ್ತಾ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಆ ಸುಪ್ರೀಂ ಕೋರ್ಟ್ ಆರ್ಡರ್ ತೆಲಂಗಾಣದಲ್ಲಿ ಇಂಪ್ಲಿಮೆಂಟ್ ಆಗಿದೆ, ಆಂಧ್ರದಲ್ಲಾಗಿದೆ, ತಮಿಳುನಾಡಲ್ಲಿ ಇತ್ತು, ಹರಿಯಾಣದಲ್ಲಿ ಆಗ್ತಾ ಇದೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಾಮಾಜಿಕ ನ್ಯಾಯವಾದ ಪರವಾಗಿರುವಂತಹ ಸರ್ಕಾರಗಳು ಇದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದೆ, ಆಗ್ತಾ ಇದೆ. Karnataka ದಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುವಾಗ ಹೇಳಿದ್ದೇನು ಅಂತಂದ್ರೆ, ದತ್ತಾಂಶವನ್ನು ಸಂಗ್ರಹಿಸಿ ಇದನ್ನ ಜಾರಿಗೆ ತನ್ನಿ ಅಂತ. Karnataka ದಲ್ಲಿ ದತ್ತಾಂಶ ಇರಲಿಲ್ವಾ? ಯಾವ ರಾಜ್ಯದಲ್ಲಿ ದತ್ತಾಂಶ ಇಲ್ವೋ ಅವರು ಹೊಸ ಒಂದು ಪ್ರಕ್ರಿಯೆಗೆ ಚಾಲನೆ ಮಾಡಬೇಕಿತ್ತು, ಹೊಸ ಸಮಿತಿಯನ್ನು ರಚನೆ ಮಾಡಬೇಕಿತ್ತು. ಆದ್ರೆ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಇರುವ ದತ್ತಾಂಶವನ್ನು ಅಂಗೀಕಾರ ಮಾಡಿ ಅದ್ರ ಮೂಲಕ ಜಾರಿಗೊಳಿಸೋದಕ್ಕೆ ತುಂಬಾ ಸಿಂಪಲ್, ಒಂದು ವಾರದಲ್ಲಿ ಮುಗಿಸುವಂತ ಪ್ರೊಸೀಜರ್ನ ಒಂದು ಸಮಿತಿಯನ್ನ ರಚನೆ ಮಾಡಿ ಈಗಾಗಲೇ ಮೂರ್ನಾಲ್ಕು ತಿಂಗಳು ಎಳೆದು ನಮ್ಮನ್ನ ಕೊಲ್ಲೋದಕ್ಕೆ ಹೊರಟಿದ್ದಾರೆ. ಇದ್ರ ಮಧ್ಯೆ ಅವರೇನು ಸಮಿತಿಯನ್ನು ರಚನೆ ಮಾಡಿ ದತ್ತಾಂಶ ಸಂಗ್ರಹ ಮಾಡ್ತೀವಿ ಅಂತ ನಾಟಕ ಆಡಿದ್ರು. ಸದಾಶಿವ ಆಯೋಗದ ವರದಿ ಇದೆ, ಹಾವನೂರು ವರದಿ ಇದೆ, ಮತ್ತೆ ಕಾಂತರಾಜ್ ಆಯೋಗದ ವರದಿ ಇದೆ, ಇನ್ನೂ ಹಲವಾರು ಅಂಕಿಅಂಶಗಳಿದ್ದಾವೆ. ಸಾಮಾಜಿಕ ಪರಿಸ್ಥಿತಿ ಈ ಸಮಾಜದಲ್ಲಿ ಹೇಗಿದೆ ಅನ್ನುವಂಥ ಸುಮಾರು ಸಾಕಷ್ಟು ಕುಲಶಾಸ್ತ್ರೀಯ ಅಧ್ಯಯನಗಳಿದ್ದಾವೆ.
ಇವೆಲ್ಲವನ್ನೂ ಇಟ್ಕೊಂಡು ಈ ಮಾದಿಗ ಸಮುದಾಯಕ್ಕೆ ಎಷ್ಟು ಪರ್ಸೆಂಟ್ ಕೊಡ್ಬೋದು ಅಂತ ಡಿಸೈಡ್ ಮಾಡೋದೇ ದೊಡ್ಡ ವಿಷಯ ಅಲ್ಲ, ಒಂದು ವಾರದಲ್ಲಿ ಮಾಡ್ಬೋದಿತ್ತು. ಆದರೆ ಸಮಿತಿಗಳನ್ನ ರಚನೆ ಮಾಡಿ ಮೂರು ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಕಾಲಾವಕಾಶವನ್ನು ಕೊಡೋದ್ರ ಮೂಲಕ ಇಷ್ಟೆಲ್ಲ ವರದಿಗಳು ನಮ್ಮ ಹತ್ರ ಇದ್ದಾಗಲೂ ಕೂಡ ಅದನ್ನ ಅಂಗೀಕಾರ ಮಾಡದೆ ಆಯೋಗಗಳನ್ನ ರಚನೆ ಮಾಡಿ, ಸಮಿತಿಗಳನ್ನ ರಚನೆ ಮಾಡಿ, ಅದೇ ಸಮಯಕ್ಕೆ ಕ್ಯಾಬಿನೆಟ್ ಡಿಸಿಷನ್ ಅನ್ನು ಮೀರಿ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬೋದಕ್ಕೆ ಪ್ರಯತ್ನ ಮಾಡಿದ್ರು. ಹೌದಲ್ವಾ? ಸಮಾಜ ಹೆಂಗಿತ್ತು ಅಂದ್ರೆ ನಮ್ದು, ನಾನು ಕೆಲವು ಸಾರಿ ಬೈದು ಬಿಡ್ತೀನಿ, ನನ್ನ ಸಮಾಜಕ್ಕೆ ನಾನೇ ಬೈಕೋತೀನಿ. ಬಹುಶಃ ಇಡೀ ಜಗತ್ತಿನಲ್ಲಿ ಮಾದಿಗರಷ್ಟು ಅಸಹಾಯಕರು, ಹೇಡಿಗಳು ಬೇರೆ ಯಾರು ಇಲ್ವಾ ಅಂತ ಅನ್ಸ್ಬಿಡ್ತದೆ ನನಗೆ. ಮೂವತ್ತ ಆರು ಸಾವಿರ ಸರ್ಕಾರಿ ಉದ್ಯೋಗಗಳನ್ನ ತುಂಬ ಕೊಟ್ಟಿದ್ದಾರೆ, ಬ್ಯಾಕ್ಲಾಗ್ ಹುದ್ದೆಗಳನ್ನ. ಈ ಸಮುದಾಯದ ವಿದ್ಯಾವಂತರು, ನೌಕರರು ಪ್ರತಿಭಟಿಸ್ಲೇ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಯಾಕೆ ಅಂತಂದ್ರೆ ಇವರು ಭರವಸೆ ಏನು ಅಂತಂದ್ರೆ, ತಪ್ಪಲ್ಲ ಅದು. ಯಾಕಂದ್ರೆ ಈಗ ನೌಕರರು ಬಂದು ಬೀದಿಗಿಳಿದು ಕೆಲಸ ಕಳ್ಕೊಂಡು ಫ್ಯಾಮಿಲಿನ ಬೀದಿಗೆ ತರಕ್ಕಾಗಲ್ಲ, ವಿದ್ಯಾರ್ಥಿಗಳು ಪ್ರತಿಭಟನೆಗೆ ಅಂತ ರೋಡಿಗೆ ಬಂದು ಕೇಸ್ ಹಾಕ್ಸ್ಕೊಂಡು ಭವಿಷ್ಯನ ಹಾಳು ಮಾಡ್ಕೊಳಕ್ಕಾಗಲ್ಲ. ಆದ್ರೆ ಅವರ ನಂಬಿಕೆ ಇದ್ದಿದ್ದು ಯಾರ ಮೇಲೆ ಅಂತಂದ್ರೆ, ಈ ಸಮುದಾಯದ ಮಿನಿಸ್ಟರ್ಸ್ ಇದ್ದಾರೆ, ಸಚಿವ ಸಂಪುಟದಲ್ಲಿ ಇದ್ರ ಬಗ್ಗೆ ಧ್ವನಿ ತೆಗಿತಾರೆ, ಬ್ಯಾಕ್ಲಾಗ್ ಅನ್ನ ತುಂಬದೇ ಇರೋ ರೀತಿ ಕಾಪಾಡ್ಕೊಳ್ತಾರೆ, ನಮ್ಮ ಅನ್ನದ ಮಾರ್ಗಕ್ಕೆ ಯಾವುದೇ ಅಡ್ಡಿ ಬರ್ದಿದ್ದಂಗೆ ನಮ್ಮನ್ನ ಕಾಪಾಡ್ತಾರೆ ಅನ್ನುವಂತ ಒಂದು ನಂಬಿಕೆ ಇಟ್ಕೊಂಡಿದ್ರು. ಆದ್ರೆ ಎಂತ ಸ್ವಾರ್ಥಿಗಳಿದ್ರು ಅಂತಂದ್ರೆ ಎಚ್ ಸಿ ಮಹದೇವಪ್ಪನವರು. ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಅನ್ನೋ ಕಾರಣಕ್ಕೆ ಅವ್ರನ್ನ ಅಡ್ರೆಸ್ ಮಾಡ್ತಾ ಇದೀವಿ, ಅವ್ರು ಯಾವುದೋ ಜಾತಿ ಅಂತ ಅಲ್ಲ. ಕೆ ಎಚ್ ಮುನಿಯಪ್ಪ ಅವ್ರನ್ನ ಸಚಿವರು ಅಂತ ಅಡ್ರೆಸ್ ಮಾಡ್ತಾ ಇದೀವಿ ಹೊರತು ಅವ್ರು ಯಾವುದೋ ಮಾದಿಗ ಜಾತಿಯವರು, ನಾವು ಅದಕ್ಕೆ ಸೇರ್ಬಿಟ್ಟಿದೀವಿ ಅಂತ ಅಲ್ಲ. ಅವ್ರಿಗೆ ಜವಾಬ್ದಾರಿ ಅವ್ರ ಸಚಿವರು ಅಂತ. ಆ ಸಚಿವರ ಸ್ಥಾನದಲ್ಲಿ ಅವರಲ್ಲದೆ ಬೇರೆ ಇನ್ಯಾವುದೇ ಜಾತಿಯಲ್ಲಿ ಇದ್ದಿದ್ರು ಕೂಡ ನಾವು ಅವ್ರನ್ನ ಹಂಗೆ ಪ್ರಶ್ನೆ ಮಾಡ್ತಾ ಇದ್ವಿ. ಕೆ ಎಚ್ ಮುನಿಯಪ್ಪನವ್ರನ್ನ, ಆರ್ ಬಿ ತಿಮ್ಮಪ್ಪವ್ರನ್ನ ನಂಬ್ಕೊಂಡು ಕೂತಿತ್ತು, ಇಲ್ಲ ಬ್ಯಾಕ್ಲಾಗ್ ತುಂಬ ಬಿಡೋದಿಲ್ಲ ಇವರು, ಹೆಂಗಾದ್ರೂ ನ್ಯಾಯ ಕೊಡ್ತಾರೆ ಅಂತ. ಆದ್ರೆ ಎಚ್ ಸಿ ಮಹದೇವಪ್ಪನವರು ಹೈಕೋರ್ಟಿನ ಆದೇಶವನ್ನು ಮುಂದೆ ತೋರಿಸಿ, ಹೈ ಈಗ ನಾವು ಬ್ಯಾಕ್ಲಾಗ್ಗಳನ್ನ ತುಂಬದೆ ಹೋದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತದೆ, ನಾನೇನ್ ಮಾಡೋಕ್ಕಾಗುತ್ತೆ, ತುಂಬ್ತೀನಿ ಅಂತ ಹೊರಟರು. ಆ ಸಂದರ್ಭದಲ್ಲಿ ಬಹುಶಃ ನಾನು ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಯ್ತು. ಯಾರು ಮಾತಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನ್ನ ಕರ್ತವ್ಯ ಇದೆ, ನನ್ನ ಜವಾಬ್ದಾರಿ ಇದೆ, ನಾನು ಈ ಸರ್ಕಾರಕ್ಕೆ ಎಚ್ಚರಿಸಬೇಕಾಗ್ತದೆ ಅಂತ ಒಂದು Facebook Live ಮೂಲಕ ಈ ಸರ್ಕಾರವನ್ನು ಎಚ್ಚರಿಸೋ ಕೆಲಸ ಮಾಡಿದೆ. ಬಹುಶಃ ನನ್ನ Facebook ಅಕೌಂಟ್ಗಿರುವ ತಾಕತ್ತಿರ್ಬೋದು ಅದು, ನನ್ನ ಅದು ವ್ಯಾಪಿಸುವಂಥ ಇದು ಮಿತಿ ತುಂಬ ಹೆಚ್ಚಿನದಾದ್ದು. ಸರ್ಕಾರಕ್ಕೂ ತಡ್ತದು, ಸರ್ಕಾರಕ್ಕೂ ತಡ್ತು, ಇಡೀ Karnataka ದ ಮನೆ ಮಾತಾಯ್ತು. ನಾನು ನೇರವಾಗಿ ಹೇಳಿದ್ದೆ, ಅದರಲ್ಲಿ ಬಹಳ ಕಠಿಣವಾಗಿ ಹೇಳಿದ್ದೆ, ಕೆಟ್ಟದಾಗಿ ಹೇಳಿದ್ದೆ. ಕೆಟ್ಟದಾಗಿ ಹೇಳಿದ್ರ ಮೇಲೆ ಇವತ್ತಿಗೂ ನಿಂತಿದ್ದೀನಿ, ನಾನು ಹಂಗೆ ಹೇಳ್ತೀನಿ. ಯಾಕೆಂದ್ರೆ ನನಗೆ ನ್ಯಾಯ ಸಿಗೋವರೆಗೂ ನಮ್ಮ ಸಮುದಾಯದ ಮಕ್ಕಳ ಬಾಯಿಗೆ ಮಣ್ಣಾಕೋ ಕೆಲಸ ಮಾಡಿದ್ರೆ ಅವ್ನು ಯಾವನಾದ್ರೂ ಬಿಡೋದಿಲ್ಲ. ಪ್ರಾಣವನ್ನೇ ಒತ್ತೆ ಇಟ್ಟು ಬಂದು ನಿಂತಿರೋದು, ಯಾವನಾದ್ರೂ ಬಿಡೋದಿಲ್ಲ. ಯಾವನೋ ಪದನೇ ಉಪಯೋಗಿಸ್ತೀನಿ. ಮೂವತ್ತ ಆರು ಸಾವಿರ ಉದ್ಯೋಗಗಳು ತುಂಬಿಬಿಟ್ರೆ ನನ್ನ ಮಕ್ಕಳೇನು ಚಿಪ್ಪಿಡ್ಕೊಂಡು ಹೋಗ್ಬೇಕು ಎಲ್ಲಾದ್ರೂ? ಯಾರೋ ಭಿಕ್ಷೆಗೆ ಹೋಗ್ಬೇಕಾ? ಎಲ್ಲಿಗೆ ಹೋಗ್ಬೇಕು ಅವರು? ಇವತ್ತು ನೀವು ಅಂಕಿಅಂಶಗಳನ್ನ ತೆಗೆದು ನೋಡಿ, ಈ ಮೀಸಲು ಕ್ಷೇತ್ರಗಳಲ್ಲಿ, ಮೀಸಲು ಉದ್ಯೋಗಗಳಲ್ಲಿ, ಮೀಸಲು ಇರುವಂತಹ ವಿದ್ಯಾರ್ಥಿಗಳಲ್ಲಿ ನೀವು ಪಟ್ಟಿಗಳನ್ನ ಅಂಕಿಅಂಶಗಳನ್ನ ಕಲೆಕ್ಟ್ ಮಾಡಿ. ನೂರು ಎಸ್ ಐ ಪೋಸ್ಟ್ ಕರೆದ್ರೆ ಅದರಲ್ಲಿ ಹದಿನೈದು ರಿಸರ್ವ್ ಪೋಸ್ಟ್ಗಳಿತ್ತು ಅಂತಂದ್ರೆ ಒಬ್ಬ ಮಾದಿಗರನ್ನು ಸೆಲೆಕ್ಟ್ ಆಗಲ್ಲ, ಅದರಲ್ಲಿ ಒಬ್ಬ ಸೆಲೆಕ್ಟ್ ಆಗಲ್ಲ. ಮತ್ತೆ ಎಂಥದ್ದು ಸಾಮಾಜಿಕ ನ್ಯಾಯ? ಆರೋಗ್ಯ ಇಲಾಖೆಯಲ್ಲಿ, ಬಿ ಎಂ ಟಿ ಸಿಲಿ, ಕೆ ಎಸ್ ಆರ್ ಸಿಲಿ ಚೆಕ್ ಮಾಡ್ತಾ ಬನ್ನಿ, ಹುಡುಕಿದ್ರು ಸಿಗೋದಿಲ್ಲ. ಮತ್ತೆ ಏನದು ನ್ಯಾಯ ಅದು? ಇಡೀ ವಿಶ್ವವಿದ್ಯಾಲಯ Karnataka ದಲ್ಲಿರುವಂಥ ಎಲ್ಲ ವಿಶ್ವವಿದ್ಯಾಲಯಗಳು ನೋಡಿ, ಅದರಲ್ಲಿ ಒಂಬತ್ತು ವಿಶ್ವವಿದ್ಯಾನಿಲಯಗಳಲ್ಲಿ ಪರಿಶಿಷ್ಟ ಜಾತಿಯವರು ವಿ ಸಿಗಳಾಗಿದ್ದಾರೆ, ವೈಸ್ ಚಾನ್ಸಲರ್ಸ್ ಆಗಿದ್ದಾರೆ ಒಂಬತ್ತು ಒಂಬತ್ತು ಯೂನಿವರ್ಸಿಟಿಗಳಲ್ಲಿ. ಆ ಒಂಬತ್ತು ಯೂನಿವರ್ಸಿಟಿಯ ಪರಿಶಿಷ್ಟ ಜಾತಿಯ ವಿ ಸಿಗಳಲ್ಲಿ ಒಬ್ಬನು ಮಾದಿಗರೋನಿಲ್ಲ. ಕೆಟ್ಟ ಕೋಪ ಬರಲ್ವಾ? ಮಾತಾಡಲ್ವಾ ನಾವು? ಆಗ ನಾವು ಉಪಯೋಗಿಸಿದ್ದ ಭಾಷೆ ಏನು ಅಂತಂದ್ರೆ, ನಿಮ್ಮ ಅಪ್ಪದ್ರಿಗೆ ಹುಟ್ಟಿದ್ರೆ ನೀವು ಬ್ಯಾಕ್ಲಾಗ್ನ ತುಂಬಿ ರಸ್ತೆಗೆ ಬನ್ನಿ, ಅದೇನಾಗುತ್ತೆ ನೋಡೇ ಬಿಡ್ತೀನಿ, ನಿಮ್ಗೆ ತಾಕತ್ತಿದ್ರೆ ಬನ್ನಿ ಅಂತ.
ನಿಮಗೆ ತಾಕತ್ತಿದ್ರೆ ರಸ್ತೆಗೆ ಬನ್ನಿ, ನೀನು ಮಿನಿಸ್ಟ್ರಿ ಆಗಿರೋ ಯಾವನಾಗಿರೋ ನೀನು ಬಾ, ನೀನು ರಸ್ತೆಯಲ್ಲಿ ನೆಮ್ಮದಿಯಾಗಿ ಧೈರ್ಯವಾಗಿ ಓಡಾಡ್ಬಿಟ್ರೆ ನೀನು ನಿಮ್ಮ ಅಪ್ಪನ ಕುಡಿದ ಮಗನೇ. ಇದೇ ಮಾತನ್ನು ಉಪಯೋಗಿಸಿದ್ದೀನಿ. ತಪ್ಪು ಅನಿಸ್ಬೋದು, ಆದ್ರೆ ಹಸುವು ನಮ್ಮ ಮಕ್ಕಳ ಭವಿಷ್ಯ ನನ್ನ ಕಣ್ಮುಂದೆ ನಿಂತ್ಕೊಳ್ತದೆ. ಹಸುವು ತಡೆಯಕ್ಕಾಗಿಲ್ಲ ನನ್ನ ಕೈನಲ್ಲಿ. ಅಟ್ the same time ನಾನು ಹೇಳಿದೆ, you are the boot lickers. ಯಾರು ಮಾದಿಗ ಸಮುದಾಯದ ಸಚಿವರಿದ್ದೀರಲ್ಲ ನೀವು, ನೀವು ಬೂಟ್ ಲಿಕ್ಕರ್ಸ್, ಅವರ ಬೂಟನ್ನು ನೆಕ್ಕೋರು ಗುಲಾಮರು ನೀವು. ಈ ಸಮುದಾಯದ ಪರವಾಗಿ ನೀವು ನ್ಯಾಯವನ್ನ ಕೇಳೋದಕ್ಕೆ ತಾಕತ್ತಿಲ್ಲ ಅಂದ್ರೆ ಯಾಕ್ರೆ ಇದ್ದೀರಲ್ಲ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ನನ್ನಂತನೋ ಇನ್ನೊಬ್ಬನಂತನೋ ಯಾವನೊಬ್ಬನಲ್ಲಿ ಹೋಗ್ತೀವಿ, ಅವಾಗ ನೋಡ್ತೀವಿ ನ್ಯಾಯ ಯಾಕೆ ಸಿಗಲ್ಲ ಅಂತ ಅಂದ್ಬಿಟ್ಟು. ಗುಲಾಮರು ಅಂತಾನೆ ಕರೆದೆ, ಬೂಟ್ ಲಿಕ್ಕರ್ಸ್ ಅಂತಾನೆ ಕರೆದೆ. ಈ ಈ ಪದಗಳು ಅವ್ರಿಗೆ ತಲುಪ್ತು, ತಲುಪದೇನಿಲ್ಲ. ನಮ್ಮ ಸಮಾಜದ ಹೋರಾಟಗಾರವ್ರನ್ನ ಕೇಳಿದ್ರು, ಹಿಂಗೆಲ್ಲ ಹೇಳ್ತಾ ಇದ್ದಾರೆ ಉತ್ತರ ಕೊಡಿ ಅಂತಂದ್ರೆ ನನಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಆರ್ ಬಿ ತಿಮ್ಮಾಪುರ ಅವ್ರನ್ನ ಬೆಳಗಾವಿಯಲ್ಲಿ ಭೇಟಿ ಮಾಡಿ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಿ ಅನ್ಯಾಯ ಸಮಾಜಕ್ಕೆ ಅಂತಂದ್ರೆ, ಇಲ್ಲ ನನಗೆ ಅದ್ರ ಬಗ್ಗೆ ಅರಿವಿಲ್ಲ, ನನಗೇನು ಗೊತ್ತಾಗಿಲ್ಲ ಅಂತ. ನಾನು ಹೇಳಿದ್ರೆ ಅಂದ್ರೆ ಒಬ್ಬ ಸಚಿವನಾಗಿದ್ದರೆ ಗೊತ್ತಾಗ್ತಿತ್ತು, ಕಸ ಗುಡಿಸೋನಾಗಿದ್ರೆ ಗೊತ್ತಾಗಿರಲ್ಲ. ಸಚಿವಾಲಯದಲ್ಲಿ ಏನಾಗ್ತದೆ ಅಂತ ಕಸ ಗುಡಿಸೋರ್ಗೋ ಕೆರಾವಲಿಯರ್ಗೋ ಗೊತ್ತಾಗಲ್ಲ. ಆಗ ನಾನು ಕೇಳೋದು, ನೀವು ಸಚಿವನ ಕೆರಾವಲಿಯನ್ನ ನಿಜ ಹೇಳು. ಅವ್ರಿಗೆಲ್ಲ ಹರ್ಟ್ ಆಯ್ತು, ಆಗಬೇಕು ಅಂತಾನೆ ಮಾತಾಡಿದ್ದು. ಎಚ್ ಸಿ ಮಹದೇವಪ್ಪರ್ಗಾಗ್ಲಿ, ಪರಮೇಶ್ವರ್ ಅವ್ರಿಗಾಗ್ಲಿ, ಇನ್ಯಾರಿಗೋ ಮಿನಿಸ್ಟ್ರಿಗಳಿಗಾಗ್ಲಿ ಅವ್ರಿಗೂ ಹರ್ಟ್ ಆಯ್ತು. ಮತ್ತೆ ನಾವು ಆತಂಕವನ್ನು ಸೃಷ್ಟಿ ಮಾಡಿದ್ವಿ. ಯಾಕಂದ್ರೆ ಸರ್ಕಾರದ ಕಾರ್ಯಕ್ರಮಗಳನ್ನ ನಾನು ಹೋಗಿ ಅಲ್ಲಿ ಪೆನ್ ಕಿತ್ಕೊಂಡು ಬರೋಕ್ಕಾಗಲ್ಲ. ನೀವು ತುಂಬಿದ್ರೆ ನಾವೀಗ ಒಂದು ಟೀಮ್ ರೆಡಿ ಆಗ್ತಾ ಇದ್ದೀವಿ, ನಾವೆಲ್ಲರೂ ಕೂಡ ಪ್ರಾಣ ತ್ಯಾಗ ಮಾಡ್ತೀವಿ. ಇದು ರಣೆ ಹಿಡಿತನಲ್ಲ, ಆತ್ಮಹತ್ಯೆ ಅಲ್ಲ, ಆತ್ಮಹತ್ಯೆ ಅಲ್ಲ ಇದು. ಇದು ನಾವು ಈ ಸಮಾಜಕ್ಕೆ ಕೊಡ್ತಾ ಇರೋಂಥ ಕೊಡುಗೆ. ಮೂರು ದಿವಸ ಹುಲಿ ಥರ ಬದುಕಿದ್ರೆ ಸಾಕು ನಮಗೆ, ಇಲಿ ಥರ ಸಾವಿರ ವರ್ಷ ಬದುಕಬೇಕಾಗಿಲ್ಲ. ಸರ್ಕಾರ ಏನ್ ಮಾಡ್ತು, ಹಠ ಹಿಡಿದು ಕೂತಿದ್ರು ಬ್ಯಾಕ್ಲಾಗ್ನ ತುಂಬೇ ತುಂಬ್ತೀನಿ ಅಂತ. ಬಹುಶಃ ಅದು ತುಂಬಿದಿದ್ರೆ ಬಹಳ ಐತಿಹಾಸಿಕವಾದ ಅನ್ಯಾಯ ಆಗ್ತಿತ್ತು. ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ ಮೂರು ವರ್ಷಗಳಿಂದ ಪೆಂಡಿಂಗ್ ಇರುವಂತಹ ಪೋಸ್ಟ್ಗಳವು. ಅಷ್ಟು ಪೋಸ್ಟ್ ಮತ್ತೆ ಸೃಷ್ಟಿಯಾಗಬೇಕು ಅಂದ್ರೆ ಮತ್ತೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಬೇಕು. ಅಷ್ಟೊತ್ತಿಗಾಗಲೇ ಸರ್ಕಾರಿ ಸ್ವಾಮಿಗಳೇ ಹಾಳಾಗೋಗ್ತಾ ಇರುವಾಗ ಮತ್ತೆ ಸೃಷ್ಟಿ ಆಗ್ತಾವೋ ಇಲ್ವೋ ಗೊತ್ತಿಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು ನಮ್ಮ ಸಮುದಾಯ? ಭಿಕ್ಷಕರಾಗ್ಬೇಕಾ, ಚಿಪ್ಪಿಟ್ಕೋಬೇಕಾ, ಬೇರೆಯವ್ರ ಮಧ್ಯೆ ನಿಂತ್ಕೋಬೇಕಾ, ಬರೀ ಭಿಕ್ಷೆ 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 ಅಂತ ಇರ್ಬೇಕಾ? ಸೊ ನನ್ನ ಸಮುದಾಯದನ್ನ ಆ ಭಿಕ್ಷಾಟನೆಯಿಂದ ಕಾಪಾಡಬೇಕು ಅಂದ್ರೆ ನಾವು ಸರ್ಕಾರಕ್ಕೆ ಸವಾಲು ಹಾಕ್ಲೇಬೇಕು. ಸವಾಲು ಹಾಕಿದ್ದಕ್ಕೆ ಏನಾಯ್ತು, ಇಮಿಡಿಯೇಟ್ ಎಫೆಕ್ಟ್, ನಾವು ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ ಅಂತ ಸ್ಟಾಪ್ ಮಾಡಿದ್ರು. ಇದಕ್ಕಿಂತ ಗೆಲುವು ಇನ್ನೇನ್ ಬೇಕು ನಮಗೆ? ಇದೇ ದೊಡ್ಡ ಗೆಲುವು. ನಾಲ್ಕು ದಿವಸ ಆಗಿತ್ತು ನಮ್ಮ ಪಾದಯಾತ್ರೆ ಶುರು ಮಾಡಿ, ಸರ್ಕಾರದ ಅಧಿಕೃತ ಘೋಷಣೆ, ನಾವು ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ. ಇದು ಈ ಸಮುದಾಯಕ್ಕೆ ಇರುವಂಥ ತಾಕತ್ತಿದು. ಇದು ನಾವು ಮಾಡದೆ ನೀವು ಮಾಡದೆ ಅಲ್ಲ, ನಮ್ಮೆಲ್ಲರ ಒಟ್ಟು ಬೆಂಬಲದಿಂದ ಆದಂಥದ್ದು. ನೆಕ್ಸ್ಟ್ ಇನ್ನೊಂದು ಅಪಾಯ, ಕೆ ಎಚ್ ಮುನಿಯಪ್ಪನವ್ರ ಕೈಲಿಂದ ಮೂರು ತಿಂಗಳು ಕಾಲಾವಕಾಶ ಬೇಕು ನನಗೆ, ನಾವು ಮತ್ತೆ ಇದನ್ನ ಏನು ಒಳ ಮೀಸಲಾತಿನ ಜಾರಿ ಮಾಡಬೇಕು ಅಂತ. ಆದ್ರೆ ಟೆಕ್ನಿಕಲಿ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಬ್ಯಾಕ್ಲಾಗ್ ತುಂಬೋದಿಲ್ಲ ಅಂತ ಇವರು ಅನೌನ್ಸ್ ಮಾಡಿದ್ರು. ಆದ್ರೆ ಒಂದು ಮೋಸ ಮಾಡ್ತಾ ಇದ್ರು, ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ ಅದು. ಒಂದು ಮೋಸ ಮಾಡ್ತಾ ಇದ್ರು. ನಮಗೆ ಸರ್ಕಾರದ ಜೊತೆನಲ್ಲಿ ಹಲವಾರು ಇಲಾಖೆಗಳಲ್ಲಿ ಸಾಕಷ್ಟು ನಾವು ಸಂಪರ್ಕಗಳಿಟ್ಕೊಂಡು ಅದು ಮಾಹಿತಿ ತೆಗೆಯುವಂಥ ಕೆಲಸದಲ್ಲೇ ತೊಡಗಿರೋದ್ರಿಂದ ನನಗೆ ಗೊತ್ತಾಗಿದ್ದ ವಿಚಾರ ಏನು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿರುವಂಥ ಒಂದು ನೋಟಿಫಿಕೇಶನ್ ಅನ್ನ ಅದೇ ಡೇಟಲ್ಲಿ ತಿದ್ದುಪಡಿ ಮಾಡಿ ಎಂಟು ಸಾವಿರ ಪೋಸ್ಟ್ಗಳನ್ನ ಅದರಲ್ಲಿ ಕಳಿಸ್ಬಿಡೋಣ, ಈ ಮೂವತ್ತ್ಮೂರು ಸಾವಿರದಲ್ಲಿ ಪಾಲಿಗೆ ಬಂದಿದ್ದ ಪಂಚಾಮೃತ ಹೆಂಗಾರು ಮಾಡ್ಕೊಂಡು ಎತ್ಕೊಂಡು ಹೋಗ್ಬಿಡೋಣ ಅದನ್ನ ಅಂತ. ಮತ್ತೆ ನಾವು ಅದನ್ನು ವಾರ್ನಿಂಗ್ ಕೊಟ್ವಿ, ಆ ಎಂಟು ಸಾವಿರ ಉದ್ಯೋಗಗಳನ್ನ ತುಂಬುವಂತ ನೀವೇನು ಪ್ಲಾನ್ ಮಾಡ್ತಾ ಇದ್ರಿ, ಆ ತಿದ್ದುಪಡಿ ಆದೇಶಗಳು ಅದೇನಾರು ಆಯ್ತು ಅಂದ್ರೆ ಆ ಕಾಪಿ ನಮಗೆ ಸಿಗುತ್ತೆ, ಸಮಾಜದ ಮುಂದೆ ಇಡ್ತೀವಿ, ಮತ್ತೆ ನಿಮ್ಮನ್ನ ರೋಡ್ಗೆ ಬರಕ್ ಬಿಡಲ್ಲ ಅಂತ. ಆ ಪ್ರಯತ್ನವನ್ನು ನಿಲ್ಲಿಸಿದ್ರು.
ಇದು ಒಂದು ಹೋರಾಟಕ್ಕೆ ಇರಬೇಕಾಗಿರೋ ಶಕ್ತಿ. ಸೊ ಕೆ ಎಚ್ ಮುನಿಯಪ್ಪನವ್ರು ತಗೊಂಡಂತಹ ಮೂರು ತಿಂಗಳ ಕಾಲಾವಧಿನಲ್ಲಿ ಇದೊಂದು ತಿದ್ದುಪಡಿಯನ್ನು ಮಾಡಿ ಎಂಟು ಸಾವಿರ ಉದ್ಯೋಗಗಳನ್ನ ಮತ್ತೆ ಕಳ್ತನ ಮಾಡುವಂಥ ಕೃತ್ಯಕ್ಕೆ ಕೈ ಹಾಕಿದ್ರು. ನಾವು ಅವಾಗ ಬಿಟ್ಟಿಲ್ಲ. ಪಾದಯಾತ್ರೆಯಲ್ಲೇ ನಾವು ಹಲವಾರು ಕ್ರಾಂತಿಕಾರಕವಾದಂತಹ ಮಾರ್ಗಗಳನ್ನ ಅನುಸರಿಸಿದ್ದೀವಿ. ನೀವೆಲ್ಲರೂ ನೋಡಿರ್ತೀರಿ. ಒಂದು, ಚಿತ್ರದುರ್ಗದಲ್ಲಿ ನಾವು ರಕ್ತವನ್ನು ದಾನ ಮಾಡಿ, ಕುಡ್ಕೊಂಡ್ರಪ್ಪ ನಮ್ಮ ರಕ್ತ ಇನ್ನೆಷ್ಟು ಬೇಕು ನೀವು ಕುಡ್ಕೊಳ್ಳಿ, ನಮಗೆ ನ್ಯಾಯ ಕೊಡಿ ಅಂತ ರಕ್ತದಾನ ಮಾಡಿ ನಡೆಯೋದಕ್ಕೆ ಶುರು ಮಾಡಿದ್ವಿ. ನಾಲ್ಕು ಜನ ಆಸ್ಪತ್ರೆಗೆ ಅಡ್ಮಿಟ್ ಆದರು. ತುಮಕೂರಿನಲ್ಲಿ ಆಡ್ ಆಡ್ತಾ ಬಿ ಪಿ ರೈಸ್ ಆಗಿ ಆತನಿಗೆ ಆಕ್ರೋಶ ಹೆಚ್ಚಾಗಿ ಬಿ ಪಿ ನೂರ ತೊಂಬತ್ತು ಬೈ ಒಂದು ಅದು ಒಂದು ನೂರ ಹದಿಮೂರಕ್ಕೆ ಹೋಗಿ ಆತ ಕೋಮಾ ಸ್ಟೇಜ್ಗೆ ಹೋದ. ಡಾಕ್ಟ್ರು ಈತ ಸತ್ತೇ ಹೋಗ್ಬೋದು ಅಂತ ಕೂಡ ಹೇಳಿದ್ರು. ಅಂಥ ಅಪಾಯದಲ್ಲೂ ಕೂಡ ನಾವು ಹೋರಾಟವನ್ನು ಮುಂದುವರಿಸಿದ್ದೀವಿ. ಮತ್ತೆ ಈ ಸಮುದಾಯ ಇಷ್ಟೆಲ್ಲ ನೋವು ಉಣ್ತಾ ಇದ್ರು ಕೂಡ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ನಿಮ್ಮಂಥವ್ರಿಗೆ ಓಟ್ ಹಾಕಿ ನಾವೆಷ್ಟು ದೊಡ್ಡ ತಪ್ಪು ಮಾಡಿದ್ವಿ ಅಂತ ಪಶ್ಚಾತ್ತಾಪ ಪಟ್ಕೊಳ್ತೀವಿ ಅಂತ ನಮ್ಮ ಮೈಗೆ ಹೊಡ್ಕೊಳ್ಳೋ ಕೆಲಸವನ್ನ ನಾವೇ ಮಾಡಿದ್ವಿ. ಸರ್ಕಾರ ಎಚ್ಚೆತ್ಕೊಳ್ತು, ಆ ತಿದ್ದುಪಡಿಯನ್ನು ನಿಲ್ಲಿಸ್ತು. ಕೊನೆಗೆ ಎಲ್ಲಿಗೆ ಬಂದರು? ಮೊನ್ನೆ ಸಮಾವೇಶ ನೀವೆಲ್ಲ ಬಂದು ತುಂಬಾ ಜನ ಸೇರ್ಕೊಂಡಿದ್ರಿ. ಸರ್ಕಾರಕ್ಕೆ ಅದ್ರ ಶಕ್ತಿ ಏನು ಅಂತ ಗೊತ್ತಾಗಿದೆ. ನಾವು ಹಠ ಹಿಡಿದ್ವಿ, ಇಲ್ಲಿಂದ ಎದ್ದೋಗೋದಿಲ್ಲ ನೀವು ರಿಸಲ್ಟ್ ಕೊಡೋರ್ಗು ಅಂತ. ಕೊನೆಗೆ ಒಂದು ವಾರ ಕಾಲಾವಕಾಶವನ್ನು ಕೇಳಿದ್ದಾರೆ. ಮೂರು ತಿಂಗಳು ಕೆ ಎಚ್ ಮುನಿಯಪ್ಪನವ್ರು ಕೇಳಿದ್ರು, ಈಗ ಒಂದು ವಾರಕ್ಕೆ ಬಂತು. ಇದು ಹೋರಾಟದ ಶಕ್ತಿ ಇದು. ಸೊ ಒಂದು ವಾರ, ಈ ಒಂದು ವಾರದಲ್ಲಿ ಅವ್ರು ಮತ್ತೆ ಇವತ್ತು ಪೇಪರ್ ನೋಟಿಫಿಕೇಶನ್ ನೋಡುವಾಗ ಜಾರಿ ಅಂತ ಹೇಳಿಲ್ಲ. ಒಂದು ವಾರದಲ್ಲಿ ನಾವು ನಾಗಮೋಹನ್ ದಾಸ್ ಅವರ ವರದಿಯನ್ನ, ಮಧ್ಯಂತರ ವರದಿಯನ್ನ ಪಡಿತೀವಿ, ಆಮೇಲೆ ಅದ್ರ ಮೇಲೆ ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ಇರುವಂಥ ಲೋಪಗಳಿರುವಂತ ನೋಡ್ತೀವಿ, ಅದನ್ನ ಕ್ಯಾಬಿನೆಟ್ಗೆ ಇಡ್ತೀವಿ, ಅದಾದ್ಮೇಲೆ ವಿಧಾನ ಪರಿಷತ್ ವಿಧಾನಸಭೆಗೆ ಎತ್ಕೊಂತೀವಿ. ಇಷ್ಟು ಕತೆ. ಅದನ್ನ ಜಾರಿ ಮಾಡೋದಕ್ಕೆ ಬೇಕಾಗಿರುವಂತಹ ಇದೆಲ್ಲ ಪ್ರೊಸೀಜರ್ ಹೌದು, ತರಾತುರಿಯಲ್ಲಿ ಬೇಗ ತಗೊಂಡು ಮಾಡ್ಬೇಕಲ್ವಾ? ಅದನ್ನ ಮಾಡಿ ಮಾಡೋವರೆಗೂ ಮತ್ತೆ ನಾವು ಮನೆಗಳಿಗೆ ತಲುಪೋದಿಲ್ಲ. ನೀವು ಒಂದು ವಾರ ಕೇಳಿದಿರಿ, ನಾವು ಹನ್ನೆರಡು ದಿವಸ ಟೈಮ್ ಕೊಡೋಣ, ಎಕ್ಸ್ಟ್ರಾ ಐದು ದಿವಸ. ಏಪ್ರಿಲ್ ಐದನೇ ತಾರೀಕು ಬಾಬು ಜಗಜೀವನ್ ರಾಮ್ರವರ ಜಯಂತಿ. ಅವತ್ತು ಬೆಂಗಳೂರಿನಲ್ಲಿ ನಾವು ಮೊನ್ನೆ ಏನು ಇಪ್ಪತ್ತೊಂದನೇ ತಾರೀಕು ಜನ ಸೇರಿದ್ವಿ, ಅದರ ಇನ್ನು ನಾಲ್ಕೈದು ಪಟ್ಟು ಹೆಚ್ಚು ಜನ ನಾವಲ್ಲಿ ಸೇರ್ತೀವಿ. ನೀವು ಜಗಜೀವನ್ ರಾಮ್ ಜಯಂತಿಯನ್ನ ಅದ್ದೂರಿಯಾಗಿ ತುಂಬಾ ಚೆನ್ನಾಗಿ ಮಾಡಿ ಆರ್ಡರ್ನ ತಗೊಂಬಂದು, ಒಳ ಮೀಸಲಾತಿ ಜಾರಿಯ ಆರ್ಡರ್ನ ತಗೊಂಬಂದು ಫ್ರೀಡಂ ಪಾರ್ಕ್ನಲ್ಲಿರುವಂಥ ನಮ್ಗೆಲ್ರಿಗೂ ಕೊಟ್ಟು ಸಿಹಿನ ಕೊಡಿ. ಅದೇ ನಮಗೆ ಸಿಹಿ. ನಾವು ನಿಮಗೆ ಹಾರ ಹಾಕಿ ಸನ್ಮಾನಿಸಿ ಮನೆಗೆ ಕಳಿಸ್ತೀವಿ. ಒಂದು ವೇಳೆ ಜಗಜೀವನ್ ರಾಮ್ರವರ ಜಯಂತಿ ದಿವಸ ಕೂಡ ಅಷ್ಟರೊಳಗಡೆ ಕೂಡ ನೀವು ಆರ್ಡರ್ ಮಾಡಿಲ್ಲ, ಒಳ ಮೀಸಲಾತಿ ಜಾರಿ ತಂದಿಲ್ಲ ಅಂತಂದ್ರೆ ಮುಂದಿನ ಉಗ್ರ ಕ್ರಮಗಳನ್ನ ನೀವು ನೋಡಲೇಬೇಕಾಗ್ತದೆ ಅನ್ನೋ ಎಚ್ಚರಿಕೆ ತಗೊಂಡು ನಾನಿವತ್ತು ಬೀದರ್ ಬಂದಿರುವಂಥದ್ದು. ಯಾಕೆ ಇದು ಒಳ ಮೀಸಲಾತಿ ಒಲೆ ಮಾದಿಗ ಇಬ್ಬರು ಸಮುದಾಯಕ್ಕೂ ಕೂಡ ಅಗತ್ಯ ಇದೆ. ಇದು ಯಾವುದೋ ಸಮುದಾಯದ ವಿರುದ್ಧ ಅಲ್ಲ. ಮತ್ತೆ ನಾನು ಯಾರನ್ನಾದ್ರೂ ವಿರುದ್ಧ ಮಾತಾಡಿದ್ರೆ ಅದು ಜಾತಿಗಲ್ಲ, ಆ ವ್ಯಕ್ತಿಗೆ, ಸಚಿವರಿಗೆ. ಈಗ ನಾನು ಕೆ ಎಚ್ ಮುನಿಯಪ್ಪ ಅವ್ರ ವಿರುದ್ಧವಾಗಿ ಬಹಳ ಏನೋ ಆತಂಕಕಾರಿಯಾದಂಥ ಪದಗಳನ್ನ ಉಪಯೋಗಿಸ್ತೇನೆ ಅಂತಂದ್ರೆ ಅದು ಆ ಜಾತಿಗಲ್ಲ, ಯಾಕಂದ್ರೆ ನಾನು ಆ ಜಾತಿಯವನು. ಮತ್ತೆ ಎಚ್ ಸಿ ಮಹದೇವಪ್ಪರ ವಿರುದ್ಧ ಮಾತಾಡ್ತಿದ್ದೀನಿ ಅಂತಂದ್ರೆ ಜಾತಿಗಲ್ಲ. ನಮ್ಮ ಹೋರಾಟದಲ್ಲಿ ನಾವಿಬ್ರು ಸೇರೇ ಮಾಡ್ತಾ ಇರೋದು. ಬೆಂಗಳೂರಿನಲ್ಲೂ ಕೂಡ ಹೊಲೆ ಮಾದಿಗರು ಒಟ್ಟಿಗೆ ಸೇರ್ಕೊಂಡೆ ಹೋರಾಟ ಮಾಡ್ತಾ ಇರೋದು ನಾವು, ದೂರದವ್ರಲ್ಲ.
ನಾನಲ್ಲಿ ಬೆರಳು ಮಾಡಿ ತೋರಿಸ್ತಾ ಇರುವಂಥದ್ದು ಆ ವ್ಯಕ್ತಿ ಮತ್ತು ಸ್ಥಾನಕ್ಕೆ, ಅವರಲ್ಲಿರುವಂಥ ಸ್ವಾರ್ಥಕ್ಕೆ. ತನ್ನ ಮಕ್ಕಳು ರಾಜಕಾರಣ ಮಾಡಬೇಕು, ತನ್ನ ಮಗಳು ರಾಜಕಾರಣ ಮಾಡಬೇಕು, ತನ್ನ ಅಳಿಯರಿಗೆ ಸೀಟ್ ಸಿಗಬೇಕು. ಕೆ ಎಚ್ ಮುನಿಯಪ್ಪ ಅವರೇ ಆಗಲಿ, ತನ್ನ ಅಳಿಯನಿಗೆ ಎಂ ಪಿ ಟಿಕೆಟ್ ಸಿಕ್ಕಲ್ಲ ಅಂದಾಗ ರಾಜೀನಾಮೆ ಕೊಡ್ತೀವಿ ಅಂತ ಸರ್ಕಾರಕ್ಕೆ ಬ್ಲಾಕ್ ಮೇಲ್ ಮಾಡಿದ್ರು. ಈ ಸಮುದಾಯದ ಮಕ್ಕಳಿಗೆ ನ್ಯಾಯ ಸಿಗಲ್ಲ ಅಂದಾಗ ರಾಜೀನಾಮೆ ಕೊಡ್ತೀವಿ ಅಂತ ಯಾಕೆ ಬ್ಲಾಕ್ ಮೇಲ್ ಮಾಡಲ್ಲ? ಎಷ್ಟು ಸ್ವಾರ್ಥಿಗಳು ನೀವು ಅಂತ ಪ್ರಶ್ನೆ ಮಾಡ್ತಾ ಇರೋದು ಆ ವ್ಯಕ್ತಿಗೆ, ಸಮುದಾಯಕ್ಕಲ್ಲ, ಜಾತಿಗಲ್ಲ. ಇದನ್ನ ಕಂಪ್ಲೇಂಟ್ ಕೊಟ್ಟವ್ರು ಇಲ್ಲಿ ಬಂದಿದ್ದರೆ ಅವ್ರಿಗೆ ಅರ್ಥ ಮಾಡಿಸ್ತಾ ಇದ್ದೆ. ಅವರು ಶತ್ರುಗಳು ಅಂತ ತಿಳ್ಕೊಂಡಿದ್ದಾರೆ. ಶತ್ರುತ್ವದಿಂದ ಏನೂ ಸಾಧನೆ ಆಗೋದಿಲ್ಲ. ನೀವು ಬೆಂಕಿ, ಈ ಹೋರಾಟದಲ್ಲಿ ಇರುವಂಥವ್ರು ನಾವು ಬೆಂಕಿ, ಬೆಂಕಿನ ಬೆಂಕಿಯಿಂದ ಆರ್ಸಕ್ಕಾಗಲ್ಲ. ಅದಕ್ಕೆ ನೀರು ಬೇಕು, ಪ್ರೀತಿ ಬೇಕು, ಕೂತು ಚರ್ಚೆ ಮಾಡಬೇಕು. ಸುಮ್ಮನೆ ಅವ್ರು ಮಾತ್ರ ಕೇಳ್ಕೊಂಬಂದು ಪೊಲೀಸರು ಬಂದು ನಮ್ಮ ಮೇಲೆ ರೆಸ್ಟ್ರಿಕ್ಟ್ ಮಾಡಕ್ಕೆ ಹೋಗಿ ನೀವು ಶಿಕ್ಷೆಗೆ ಒಳಗಿಸೋಡು, ನಿಮ್ಮ ಅನ್ನದ ದಾರಿಗೆ ಮಣ್ಣಾಕಬೇಡಿ ಅಂತ ಪೊಲೀಸವ್ರಿಗೆ ಹೇಳೋದು ನಾನು. ಹನ್ನೆರಡು ದಿವಸದ ಟೈಮ್ ಕೊಟ್ಟು ಬೆಂಗಳೂರಿಗೆ ಹೆಚ್ಚೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ತಲುಪಿ ಸರ್ಕಾರದ ಮೇಲೆ ಒತ್ತಡ ತಂದು ನಮ್ಮ ಆರ್ಡರ್ನ ಕಾಪಿನ ನಾವು ತಗೊಂಡು ಬರಲೇಬೇಕು. ಅದು ಐದನೇ ತಾರೀಕಿಗೆ ಆಗಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈ ಐದನೇ ತಾರೀಕಿಗೆ ಹೆಂಗೆ ಬರ್ಬೋದು? ನನ್ನ ನನ್ನ ತಲೆಯಲ್ಲಿ ಒಂದಷ್ಟು ಐಡಿಯಾ ಇದ್ದಾವೆ. ಏನು, ಒಂದು ತಂಡೋಪತಂಡೋಪವಾಗಿ ರೈಲನ್ನು ಹತ್ಕೊಂಡು ಬೆಂಗಳೂರಿಗೆ ಬಂದರೆ ಭಾಳ ಒಳ್ಳೆ ಕೆಲಸ. ಇಲ್ಲ, ಇನ್ನೊಂದಿದೆ, ನೀವು ಒಂದು ನೂರು ಬಸ್ ಮಾಡಿಕೊಟ್ಬಿಡಿ ಅಂತ ಯಾರಿಗಾರು ನೌಕರಿಗೋ ಯಾರಿಗೋ ಸ ರಾಜಕಾರಣಿಗಳಿಗೆ ಕೇಳಿದ್ರೆ ಅದು ಸಾಧ್ಯ ಇಲ್ದಿರೋ ಮಾತು. ಯಾರಿಗೂ ಹೊರೆ ಆಗದೆ ತುಂಬ ಸುಲಭವಾಗಿ ಮಾಡ್ಬೋದಂತ ಒಂದೇ ಒಂದು ಕೆಲಸ ಏನು ಅಂತಂದ್ರೆ, ನಿಮ್ಮ ಗ್ರಾಮ ಪಂಚಾಯತಿ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಗ್ರಾಮಗಳು, ಹದಿನೈದರಿಂದ ಇಪ್ಪತ್ತು ಗ್ರಾಮಗಳ ಮೂಲಕ ಒಂದು ವೆಹಿಕಲ್, ಒಂದು ಕ್ರೂಸ್, ಒಂದು ಬಸ್ ಬೇಡ, ದೊಡ್ಡದು ಬೇಡ, ಒಂದು ಕ್ರೂಸ್ ಬರೋಕ್ಕಾಗಲ್ಲ ಬೆಂಗಳೂರಿಗೆ? ಒಂದೇ ಕ್ರೂಸ್ ಒಂದಿಡೀ ಗ್ರಾಮ ಪಂಚಾಯತಿಯಿಂದ. ನಿಮ್ಮ ಇಡೀ ಜಿಲ್ಲೆನ ಹುಡುಕಿದ್ರೆ ಇನ್ನೂರ ಇಪ್ಪತ್ನಾಲ್ಕು ಪಂಚಾಯತಿಗಳಿದಾವಂತೆ. ಒಂದು ಪಂಚಾಯತಿಯಿಂದ ಒಂದೇ ವೆಹಿಕಲ್, ಸಿಂಗಲ್ ವೆಹಿಕಲ್, ಇಡೀ ಆ ಒಂದು ನಿಮ್ಮ ಗ್ರಾಮ ಪಂಚಾಯತಿನಲ್ಲಿ ಎಲ್ಲ ಸರ್ಕಾರಿ ನೌಕರರು, ಸ್ಟೂಡೆಂಟ್ಸು, ವಕೀಲರು ಯಾರೆಲ್ಲ ಇದ್ದೀರಲ್ಲ, ಕಾಂಟ್ರಾಕ್ಟರ್ಸ್ ಎಲ್ಲ ಇರ್ತಿರಲ್ಲ, ಒಬ್ಬೊಬ್ರು ಕೇವಲ ಒಂದೊಂದು ಸಾವಿರ ರೂಪಾಯಿ ಹಾಕಿದ್ರೆ ಎರಡೆರಡು ಮೂರು ಮೂರು ಕ್ರೂಸ್ ಹೋಗ್ತದೆ. ಐನೂರು ರೂಪಾಯಿ ಹಾಕೊಂಡ್ರೆ ಕೂಡ ಒಂದು ಕ್ರೂಸ್ ಬೆಂಗಳೂರಿಗೆ ಹೋಗಿ ವಾಪಸ್ ಬರ್ತದೆ. ಇಷ್ಟು ಸಿಂಪಲ್ ಥಿಂಗ್ ಮಾಡಬಹುದಾ? ನಿಮ್ಮಿಂದ ಇನ್ನೂರು ವೆಹಿಕಲ್ ಅಲ್ಲಿ ಬಂದ್ರೆ ಮೂರಿಂದ ಮೂರು ಕಾಲು ಸಾವಿರ ಜನ ಬೆಂಗಳೂರು ಬರ್ತಾರೆ ಒಂದು ಜಿಲ್ಲೆಯಿಂದ. ಇನ್ನು ಮೂವತ್ತು ಜಿಲ್ಲೆಯಿಂದ ಈ ಪ್ಲಾನ್ ಮಾಡಿದ್ರೆ ಬೆಂಗಳೂರು ಸ್ತಬ್ಧ ಆಗ್ಬಿಡ್ತದೆ. ಸರ್ಕಾರಕ್ಕೆ ನಾವು ಕೇಳ್ತೀವಿ, ನೀವು ಆರ್ಡರ್ ಕಾಪಿ ಹೊಡ್ಕೊಂಡ್ರು ಇಲ್ಲಿಂದ ಕದ್ಲೋದಿಲ್ಲ ನಾವು. ಇದು ನಾವು ಹೋರಾಟದ ನಿಜವಾದ ಗಟ್ಟಿತನ ಇರಬೇಕು ಅನ್ನುವಂಥದ್ದು ನನ್ನ ಪ್ಲಾನ್. ಅವತ್ತು ನಾನು ವೇದಿಕೆ ಮೇಲೆ ಹೇಳಿದ್ವಿ, ಬೀದರಿಂದ ಮತ್ತೆ ಶುರು ಮಾಡ್ತೀವಿ ಅಂತ. ಬೀದರಿಂದ ಮತ್ತೆ ಶುರು ಮಾಡ್ತಾ ಇದೀವಿ. ಒಬ್ಬ ಕೋಲಾರದವನು ಕೂಡ ಈ ನಾವು ಕೊಡುವಂಥ ಕರೆಗೆ ಸ್ಪಂದಿಸುವಂತಹ ವಾತಾವರಣ ನಿರ್ಮಾಣ ಆಗಲಿ.